ನಮಸ್ಕಾರ. ನಾನು ಆ್ಯಕ್ಚುಲಿ ನನಗೆ ಈಗ ಜಸ್ಟ್ ಆಫೀಸಿಂದ ಮನೆಗೆ ಬಂದು ನನ್ನ ಮನೆ ಆಫೀಸಲ್ಲಿ ಕೂತ್ಕೊಂಡಿದ್ದೆ. ಒಂದು ಸೋಷಿಯಲ್ media ಗೆ ಬಂದು ಒಂದು ವಿಚಾರನ ಮಾತಾಡಬೇಕು ಅನ್ನಿಸ್ತು. ನಾಳೆ ತುಂಬ ಕೇಸಸ್ ಇದೆ, ಸೊ ಅದ್ರ ಓದುವಂಥ ಕೆಲಸ ಇದೆ. ಅದಕ್ಕೂ ಮೊದಲು ಹತ್ತು ನಿಮಿಷ ನಾನು ಸಮಾಜಕ್ಕೋಸ್ಕರ ಏನಾದರೂ ಕೆಲವೊಂದು ವಿಚಾರ ನಾನು ಮಾತಾಡಬೇಕು ಅನ್ನಿಸ್ತು. ನಾನು ಪರ್ಟಿಕ್ಯುಲರ್ ಆಗಿ ಬರೋದು ಎರಡು ವಿಚಾರಕ್ಕೆ ಬಹಳ ಇಂಪಾರ್ಟೆಂಟ್. ಒಬ್ಬ ವಕೀಲನಾಗಿ ಜವಾಬ್ದಾರಿಯುತವಾಗಿ ಯೋಚನೆ ಮಾಡಿಕೊಂಡು ನಾನು ಬರ್ತೀನಿ. ಸುಮ್ಮನೆ ಸುಮ್ಮನೆ ಕಾಟಾಚಾರದಲ್ಲಿ ಅಥವಾ ಏನೋ ಬೆನಿಫಿಟ್ಗೋಸ್ಕರನೋ ಅಥವಾ ಕೆಲವೊಬ್ಬರು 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 ಅದು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ, ಸೋಷಿಯಲ್ media ದಲ್ಲಿ ಬರೋ ಹಣ ಅಂದರೆ ಮಾನಿಟೈಸೇಷನ್ ದುಡ್ಡಿಗೋಸ್ಕರ ಮಾಡೋ ಥರ ಅಲ್ಲ ನಾನು. Because ನನಗೆ ಯಾವುದೇ ಮಾನಿಟೈಸೇಷನ್ಸ್ ಇಲ್ಲ. ಸಮಾಜಕ್ಕೆ ನಾನು ಏನಾದರೂ ಒಂದು ಕೊಡುಗೆ ಕೊಡಬೇಕಲ್ಲ. ಒಬ್ಬ ವಕೀಲನಾಗಿ ನನಗೆ ಒಂದಷ್ಟು ಕೇಸಸ್ ಬರುತ್ತೆ, ಹಣ ಬರುತ್ತೆ, ನಮ್ಮ ಜೀವನಕ್ಕೂ ನಡೆಯುತ್ತೆ. ಅಟ್ the same time ನಾನು ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡೋದಕ್ಕೂ ಕೂಡ ದಾರಿ ಆಗುತ್ತೆ. ಅದು ನನ್ನ ವೃತ್ತಿ. ಅಟ್ the same time ನನ್ನ ಜವಾಬ್ದಾರಿ, ಸಾಮಾಜಿಕವಾಗಿ ಕೆಲವೊಂದು ಜವಾಬ್ದಾರಿಗಳನ್ನ ನಿಭಾಯಿಸ್ತಾ ಇರ್ತೀವಿ. ನಾನು ಇತ್ತೀಚಿನ ದಿನಗಳಲ್ಲಿ ಒಂದು ವಿಡಿಯೋ ಮಾಡಿದ್ದೆ, Soujanya Case, ಧರ್ಮಸ್ಥಳ ಆ ಕೇಸ್ ವಿಚಾರವಾಗಿ ಸಂಬಂಧಪಟ್ಟಂಗೆ. ಎರಡ್ ಸಾವಿರದ ಹನ್ನೆರಡರಿಂದ ಆ ವಿಚಾರ ಇನ್ನೂ ಬಿಡ್ತಾ ಇಲ್ಲ. ಅದು ಹೋದ್ರು ಕೆಲವೊಂದು ವಿಚಾರ ಹೋದ್ರೂ ಕೂಡ ಕೆಲವೊಬ್ರು ಬಣ್ಣ ಬಳ್ಕೊಂಡಿರ್ತಕ್ಕಂಥ ಗೋಮುಖ ವ್ಯಾಘ್ರಗಳು ಧರ್ಮಸ್ಥಳನ ಹಾಗೆ ಅಲ್ಲಿನ ಧರ್ಮಾಧಿಕಾರಿಗಳನ್ನ ಟಾರ್ಗೆಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ಅಂತಾನೆ ಜನ್ಮ ತಾಳಿರುವಂಥವ್ರು ಧರ್ಮಸ್ಥಳನ ಟಾರ್ಗೆಟ್ ಮಾಡಿ ಟಾರ್ಗೆಟ್ ಮಾಡಿ ಒಂದು ವಿಡಿಯೋ ಮಾಡ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಒಬ್ಬ ಸಮೀರ್ ಎಂ ಡಿ ಅಂತ ಒಂದು ವಿಡಿಯೋ ಮಾಡಿದ್ಮೇಲೆ ಎಗೈನ್ ಅದು ಬೆಳಕಿಗೆ ಬಂತು. ಏನು ಜನಗಳ ಭಾವನೆಗಳೆಲ್ಲ ಒಂಥರ ಬಹಳ ಕೆಂಡಾಮಂಡಲ ಆಗಿ ಅಯ್ಯೋ ಇರ್ಬೋದೇನೋ ಅನ್ನೋ ಮಟ್ಟಿಗೆ ಆ ಹುಡುಗ ಬಹಳ ಎಮೋಷನಲಿ ಮಾಡಿದ್ದ. ಆ ವಿಡಿಯೋಗೊಂದು ನಾನು ನಾನು ಒಂದು ರಿಪ್ಲೈ ಕೂಡ ಮಾಡಿದ್ದೆ. ನಾನು ಈಗ ಅದು ಬಹಳ ವೈರಲ್ ಆಗಿತ್ತು. ನಾನು ಒಂದು ಅವನ ವಿಡಿಯೋಗೆ ನಾವು ಕೂಡ ಮಾಡಿದಾಗ ನನಗೂ ಬಹಳ ವೈರಲ್ ಆಯಿತು. ಒಂದಷ್ಟು ಜನ ಸೋಷಿಯಲ್ media ದಲ್ಲಿ ಬಂದು ನನಗೊಂದಷ್ಟು ಪ್ರಶ್ನೆ ಮಾಡಿದ್ರು. ಅದಕ್ಕೆ ಏನು ಪ್ರಶ್ನೆ ಅಂದರೆ, ನೋಡಪ್ಪ ನೀನು ಲಾಯರ್ ತಾನೇ, ಕೋರ್ಟಲ್ಲಿ ನ್ಯಾಯ ಕೊಡಿಸು ಅವ್ರಿಗೆ, ನೀನು ಇಲ್ಲಿ ಬಂದು ಮಾತಾಡೋದು ಬಿಡು, ಹಾಗೆ ಹೀಗೆ ಅಂತ ಕೆಲವೊಂದು ಭಾಷೆಗಳು ಉಪಯೋಗಿಸಿ ಮಾತಾಡಿದ್ರು. I don't care. ಯಾಕಂದರೆ ಆ ಥರ ಮಾತಾಡೋ ನನ್ನ ಮಕ್ಕಳಿಗೆ ನಾನೇನು ಬೆಲೆ ಕೊಡೋ ಅವಶ್ಯಕತೆ ನನಗಿಲ್ಲ. ಆದರೆ ನಾನೊಂದು ಹೇಳ್ತೀನಿ, ಖಂಡಿತವಾಗಿಯೂ ಸೋಷಿಯಲ್ media ದಲ್ಲಿ ಬಂದು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇರೋ ಹೋರಾಟಗಾರರು, ಸೌಜನ್ಯ ಪರವಾಗಿ ನಾನು ಹೋರಾಟ ಮಾಡ್ತಾ ಇದ್ದೀನಿ ಅಂತ ಬಣ್ಣ ಬಳ್ಕೊಂಡು ಬಂದಿರತಕ್ಕಂಥ ಭ್ರಷ್ಟ ಹೋರಾಟಗಾರರು, ಅವ್ರುಗಳಿಗೆ ನಾನು ಒಂದು ಮಾತು ಹೇಳ್ತೀನಿ. ಅವರ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ, ಅವರ ಜೀವನ ನಡೆಸ್ಕೊಳ್ಳೋದಕ್ಕೋಸ್ಕರ, ಈ ಸಮಾಜದಲ್ಲಿ ಒಂದು ಏನೋ ಒಂದು ಹೆಸರು ಮಾಡಬೇಕು ಅನ್ನೋದಕ್ಕೋಸ್ಕರ ಬಂದು ಹೋರಾಟ ಮಾಡ್ತಾ ಇರೋದವರು, ಅವ್ರುಗಳಿಗೆ ನಾನೊಂದು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಏನಂತ ಅಂದ್ರೆ, ನಿಮ್ಗೇನಾದ್ರೂ ಈ ಹೋರಾಟ ನಿಂತೋದ್ರೆ ನಿಮ್ಮ ಹೊಟ್ಟೆಗೆ ಅನ್ನ ನಿಂತೋಗುತ್ತೆ, ನಿಮ್ಮ ಜೋಬ್ಗೆ ದುಡ್ಡು ನಿಂತೋಗುತ್ತೆ. ಅದಕ್ಕೆ ನೀವು ಹೋರಾಟನ ಬಿಡ್ತಾ ಇಲ್ಲ. ಸೊ ಅದಕ್ಕೆ ನಾನು ಆ ಹೋರಾಟಗಾರರಲ್ಲಿ ನಾನು ಒಂದು ಪ್ರಶ್ನೆ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ನಿಮಗೆ ನಿಜವಾಗ್ಲೂ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ನೋದೇ ನಿಮ್ಮ ಮುಖ್ಯ ಉದ್ದೇಶ ಆಗಿದ್ರೆ ಬರೀ ಅಲಿಗೇಷನ್ ಮಾಡ್ಕೊಂಡು ಬರ್ತಾ ಇದ್ದೀರಾ. ಅವ್ರು ಆ ಕೊಲೆ ಮಾಡಿಸಿದ್ರು, ಇವ್ರು ಈ ಕೊಲೆ ಮಾಡಿಸಿದ್ರು, ಆ ಮಾವೂತ ಸತ್ತ, ವಾರಿಜ ಆಚಾರ್ತಿ ಅಂತ ಯಾರೋ ಒಬ್ರು ಸತ್ರು, ಆ ಮೊದಲು ಪೂಜಾರ್ತಿ ಅಂತ ಹೇಳಿದ್ರು, ಅದು ಬಿಡಿ, ಆಮೇಲೆ ವಾರಿಜ ಆಚಾರ್ತಿ ಅಂತ ಒಬ್ರು ಸಾಯಿಸಿದ್ರು, ಹಾಗೆ ಹೀಗೆ ಯಾರಾದೋ ಇಫ್ರ ಇಪ್ಪತ್ತೆಂಟು ಕತೆಗಳು ಹೇಳ್ತಾರೆ. ಅವ್ರಿಗೆ ನಾನು ಹೇಳೋದಿಷ್ಟೇ, ನಿಮ್ಗೆ ಹೋರಾಟ ಸೌಜನ್ಯ ಪರವಾಗಿ ಹೋರಾಟ ಪ್ರಾರಂಭ ಮಾಡ್ತೀರಾ, ಅದನ್ನ ಧರ್ಮಸ್ಥಳದ ಕಡೆಗೆ ತಿರುಗಿಸ್ತೀರಾ, ಸೌಜನ್ಯ ವಿಚಾರ ಸೈಡ್ಗೆ ಇಟ್ಬಿಡ್ತೀರಾ. ಅವ್ರಿಗೆ ನಾನು ಹೇಳೋದಿಷ್ಟೇ, ನಿಮ್ಮಲ್ಲಿ ನಿಜವಾಗ್ಲೂ ಸೌಜನ್ಯ ಕೊಲೆಗೆ ಕಾರಣರಾದಂತಹವರು ಯಾರಾದ್ರೂ ಇಂಥವ್ರು ಇದ್ದಾರೆ, ಇಂಥವರೇ ಮಾಡಿರೋದು ಅಂತ ನಿಮ್ಮ ಹತ್ರ ಸಾಕ್ಷಿಗಳಿದ್ರೆ ಖಂಡಿತ ತಗೊಂಡು ಬನ್ನಿ. ನಾನು ಈ ಸೋಷಿಯಲ್ media ದಲ್ಲಿ ಕೇಳ್ತಾರಲ್ಲ ಅಂಥವ್ರ ಪರವ, ಅಂಥವ್ರಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ, ಖಂಡಿತ ತಗೊಂಡು ಬನ್ನಿ. ನಾನು ಖಂಡಿತ ನ್ಯಾಯ ಕೊಡ್ಸೋಕ್ಕೆ ನಾನು ರೆಡಿ ಇದ್ದೀನಿ. ಖಂಡಿತ ಕೋರ್ಟಲ್ಲಿ ಕೇಸ್ ಫೈಲ್ ಮಾಡಿ ಅವರ ಪರವಾಗಿ ಧ್ವನಿ ಎತ್ತಿ ನನ್ನ ಕೈಯಲ್ಲಿ ಶಕ್ತಿ ಮೀರಿದು ನನ್ನ ನಾಲೆಡ್ಜ್ಗೆ ಖಂಡಿತ ಎಷ್ಟು ಸಾಧ್ಯ ಇದೆ ಹಾಗೆ ಇನ್ನೂ ಒಂದಷ್ಟು ಜನ ಹಿರಿಯ ವಕೀಲರುಗಳ ಸಲಹೆ ಕೂಡ ತಗೊಂಡು ಖಂಡಿತ ಇದ್ರ ಪರವಾಗಿ ಖಂಡಿತ ಹೋರಾಡ್ತೀನಿ. ಇದು ಪ್ರಮಾಣ ಮಾಡಿ ಹೇಳ್ತೀನಿ ನಾನು, ನನ್ನ ಕೈಯಲ್ಲಿ ಖಂಡಿತ ಇದೆ, ಕಾನೂನಿನ ಚೌಕಟ್ಟಿನಲ್ಲಿ ಅದು ಆಗುವಂಥದ್ದೇ ಆಗಿದ್ರೆ ಖಂಡಿತ ಹೋರಾಟ ಮಾಡ್ತೀನಿ. ಅದು ಸೌಜನ್ಯ ಕುಟುಂಬದವ್ರಿಗಿರ್ಬೋದು ಅಥವಾ ಅದರ ಪರವಾಗಿ ಹೋರಾಟ ಮಾಡ್ತಕ್ಕಂಥವ್ರಿಗೆ ನಾನು ಹೇಳುವಂಥ ಒಂದು ಮಾತು. ಹಾಗೆ ಈ ಸೋಷಿಯಲ್ media ದಲ್ಲಿ ಕೆಲಸ ಇಲ್ಲದೆ ಕೆಲವೊಬ್ರು ಕಮೆಂಟ್ಸ್ ಕೊಡ್ತಾರಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಗಳ ಹತ್ರನೂ ಏನಾನ ಇದ್ರೆ ತಗೊಂಬನ್ರಪ್ಪ, ನಾನು ರೆಡಿ ಇದ್ದೀನಿ ಆಯ್ತಾ ಹೋರಾಟ ಮಾಡಕ್ಕೆ. ಅದು ಒಂದ್ ಸೈಡ್. ಇನ್ನೊಂದು ಇನ್ನೊಂದು ಪ್ರಶ್ನೆ ಇದೆ. ಎಷ್ಟೋ ಜನ ಬಹಳ ಲೂಸ್ ಟಾಕ್ಸ್ ಮಾತಾಡ್ತಿರ್ತೀರ ಅವ್ರ ಬಗ್ಗೆ, ಕೆಲವೊಬ್ರು ಕುಟುಂಬದ ಬಗ್ಗೆ, ಕೆಲವೊಬ್ರು ಹೆಣ್ಮಕ್ಳ ಬಗ್ಗೆ, ಅದು ಇದು. ನಿಮ್ಮ ಮನೆ ಹೆಣ್ಮಕ್ಳ ಬಗ್ಗೆನೂ ಮಾತಾಡಿದ್ರೆ ನಿಮಗೂ ಮೈ ಉರಿತದೆ. ಹಾಗೆ ನಾನು ಏನನ್ನ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರೆ, ಲಾಯರ್ ಅನ್ನೋದನ್ನ ನಾನೇನಾದರೂ ಮರ್ತಾ ಅಂದರೆ ನಾನು ಬಹಳ ಲೋಕಲ್ ಆಗಿರ್ತೀನಿ. ಆದರೆ ನಾನು ಸ್ವಲ್ಪ ಜವಾಬ್ದಾರಿತ್ವದ ಸ್ಥಾನಗಳಲ್ಲಿ ಇರೋದ್ರಿಂದ ನಾನು ಮರ್ಯಾದೆ ಕೊಟ್ಟು ಮಾತಾಡ್ತೀನಿ. ಆಮೇಲೆ ನಾನೇ ಯಾರೋ ಹೋರಾಟ ಮಾಡೋ ಯಾವ ದೊಣ ನಾಯಕನಿಗೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನನಗೂ ಒಂದಷ್ಟು ಕಾಲ್ಸ್ಗಳು ಬಂದಿದೆ, ಒಂದಷ್ಟು ಟ್ರೋಲ್ ಮಾಡಿದ್ದಾರೆ, ಏನೋ ಅಂತ ಮಹಾನ್ ವ್ಯಕ್ತಿತ್ವ ಉಳ್ಳಂಥ ಪೂಜ್ಯರು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು, ಅವರ ಕಾಲ್ ಧೂಳಿಗೆ ಸಮಾನ ಕೂಡ ಇಲ್ಲ. ಅವರು ಅವ್ರು ಮಾಡಿರ್ತಕ್ಕಂಥ ಎಷ್ಟು ಸೇವೆಗಳು, ನಾನು ಪ್ರಶ್ನೆ ಮಾಡೋ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಹೋಗಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರು ಧರ್ಮಸ್ಥಳದ ಪರವಾಗಿ ಮಾಡಿರ್ತಕ್ಕಂಥ ಏನೇನೆಲ್ಲ ಸೇವೆ ಮಾಡಿದ್ದಾರೆ ಅನ್ನೋದನ್ನ ತಾವು ಒಂದು ಬಾರಿ ಹತ್ತು ನಿಮಿಷ ಸಮಯ ಕೊಟ್ಟು ಅವರು ಏನೇನೆಲ್ಲ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸಲ ಹೋಗಿ, ಒಂದು ಸರ್ಕಾರ ಮಾಡಬೇಕಾದಂಥ ಎಷ್ಟೋ ಕೆಲಸಗಳನ್ನ ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆ ಅವರು ಹಾಗೆ ಅವರ ಕುಟುಂಬದವರು ಇನ್ನೂ ಒಂದಷ್ಟು ಜನ ಅದ ತಂಡದ ಏನಂತ ಕಟ್ಕೊಂಡಿದ್ದಾರೆ ಎಲ್ಲ ಮಾಡಿದ್ದಾರೆ. ಧರ್ಮಸ್ಥಳದಿಂದ ಏನೆಲ್ಲ ಮಾಡಿದ್ದಾರೆ, ಲಕ್ಷಾಂತರ ಜನಕ್ಕೆ ಊಟ ಮಾಡ ಅನ್ನ ಹಾಕ್ತಾರೆ, ಪ್ರತಿನಿತ್ಯ ಅಲ್ಲಿ ಹೋಗಿ ಬರ್ತಕ್ಕಂಥವ್ರು ವಸತಿ ಸೌಕರ್ಯಗಳು ಕೊಡ್ತಾರೆ. S K D R P ವತಿಯಿಂದ ಬ್ಯಾಂಕ್ಗಳಲ್ಲಿ ಲೋನ್ ತಗೊಂಡು ಆ ಲೋನನ್ನ ಜನಗಳಲ್ಲಿ ಅದು ಏನ್ S K D R P ವತಿಯಿಂದ ದುಡ್ಡುಗಳು ಕೊಡ್ತಾರೆ, ಅದಕ್ಕೆ ಬಡ್ಡಿ ದಂಧೆ ಅಂತ ಬೇರೆ ಮಾಡ್ತಾರೆ. ರೀ, ಒಂದು ಬ್ಯಾಂಕ್ ಅಲ್ಲಿ ಹೋಗ್ಬಿಟ್ಟು ಒಂದು ಲಕ್ಷ ರೂಪಾಯಿ ದುಡ್ಡು ತಗೊಬೇಕು ಅಂತಂದ್ರೆ ಏನೇನೆಲ್ಲ ಬಿಲ್ ಕೊಡಬೇಕು. ನಿಮ್ಗಳಿಗೆಲ್ಲ ಹೋರಾಟ ಮಾಡೋರು ನಿಮ್ಗೆಲ್ಲ ಯೋಗ್ಯತೆ ಇದ್ರೆ ಆ ಬಡ್ಡಿನ ನಿಲ್ಲಿಸ್ರಿ, ತಾಕತ್ತಿದ್ರೆ. ನಿಮ್ಗಳಿಗೆಲ್ಲ ನಿಜವಾಗ್ಲೂ ಈ ಹೋರಾಟಗಳನ್ನ ಮಾಡೋರು ನೀವೆಲ್ಲ ಒಂದಷ್ಟು ಜನ ಏನ್ ಬಡ್ಡಿ ದಂಧೆ ಹಂಗೆ ಹಿಂಗೆ ಅಂತ ಧರ್ಮಸ್ಥಳ ಟಾರ್ಗೆಟ್ ಮಾಡೋ ನೆಪದಲ್ಲಿ ಇಷ್ಟೆಲ್ಲ ಮಾಡ್ತಾ ಇದ್ರಲ್ಲ, ನಿಮ್ಗೆ ತಾಕತ್ತಿದ್ರೆ ನಿಜವಾಗ್ಲೂ ನೀವೆಲ್ಲ ಹೋಗಿ ಆ ಪ್ರೈವೇಟ್ ಬ್ಯಾಂಕ್ಗಳೆಲ್ಲ ಇದಾವಲ್ಲ, ಒಂದಷ್ಟು ಜನ ಜನಗಳನ್ನ ಸುಲಿಗೆ ಮಾಡ್ತಾ ಇದಾರಲ್ಲ ಅಂಥವ್ರ ಪರವಾಗಿ, ಯಾಕೆ ಎಷ್ಟೋ ಜನ ಇದ್ರಲ್ಲಿ ನೋವು ಅನುಭವಿಸಿಲ್ವಾ ಅಂಥವ್ರೆಲ್ಲ ಧ್ವನಿ ಎತ್ತಿ ಧರ್ಮಸ್ಥಳದವ್ರು ಆ ಥರ ಸುಲಿಗೆ ಎಲ್ಲಿ ಮಾಡ್ತಾ ಇದ್ದಾರೆ, ಏನ್ ಮಾಡಿದ್ದಾರೆ, ತುಂಬಾ ಕಡಿಮೆ ಬಡ್ಡಿಯಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು. ಅದು ಏನು ಅವ್ರ ದುಡ್ಡಲ್ಲ, ಅದು ಬ್ಯಾಂಕ್ಗಳಲ್ಲಿ ಲೋನ್ ತಗೊಂಡು ಆ ದುಡ್ಡನ್ನ ಜನಗಳಿಗೆ ಕೊಟ್ಟು ಅವರ ಕಷ್ಟಗಳನ್ನ ಬಗೆಹರಿಸ್ತಾ ಇರ್ತಾರೆ. ಯಾವನೋ ಗಂಡ ಕುಡ್ಕ ಇರ್ತಾನೆ, ಗಂಡ ಇರಲ್ಲ, ಮಕ್ಳು ಬೀದಿಗೆ ಹಾಕಿರ್ತಾರೆ ಅಂತ ಹೆಣ್ಮಕ್ಳಿಗೆ, ಅದರಲ್ಲೂ ಅತಿ ಹೆಚ್ಚಾಗಿ ಅವರು ಪ್ರಾಧಾನ್ಯತೆ ಕೊಟ್ಟಿರೋದು ಹೆಣ್ಣು ಮಕ್ಕಳಿಗೆ. ತನ್ನ ಕುಟುಂಬ, ಆಮೇಲೆ ಸ್ಕಾಲರ್ಶಿಪ್ಗಳು, ಕಾಲೇಜ್ಗಳು, ಎಜುಕೇಶನ್, ಹೆಲ್ತ್, ಸಿರಿಧಾನ್ಯಗಳು, ಎಷ್ಟೋ ಊರುಗಳಲ್ಲಿ ಸೋಲಾರ್ ಸಿಸ್ಟಮ್, ಬೋರ್ಗಳು ಕೊರ್ಸ್ಕೊಟ್ಟಿದ್ದಾರೆ. ಆ ಬಾವಿ, ದೇವಸ್ಥಾನಗಳ ಜೀರ್ಣೋದ್ಧಾರಗಳು ಮಾಡಿದ್ದಾರೆ. ಏನ್ ಬರೀ ಜೈನ ದೇವಸ್ಥಾನ ಮಾಡಿದ್ದಾರೆ ಜೀರ್ಣೋದ್ಧಾರ, ಎಲ್ಲಾ ದೇವಸ್ಥಾನಗಳು ಜೀರ್ಣೋದ್ಧಾರ ಮಾಡಿದ್ದಾರೆ, ಎಷ್ಟೋ ಚೌಟ್ರಿಗಳು ಕಟ್ಸ್ಕೊಟ್ಟಿದ್ದಾರೆ. ಒಂದು ಎರಡು ಕೆಲಸ ಅಲ್ಲ, ನನಗೆ ಲಿಸ್ಟ್ ಕೊಡುವಷ್ಟು ಕೆಲಸ ಇದೆ. ಇದು ಇದು ಒಂದು ಲಿಸ್ಟ್ ಕೊಡ್ಬೋದು. ಊರು ಊರುಗಳಲ್ಲೂ ಕೂಡ ಧರ್ಮ ಪ್ರಚಾರಕ್ಕೋಸ್ಕರ ಮಹಾಲಕ್ಷ್ಮಿ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಹಾಗೆ ಹೀಗೆ ಅಂತ ಸುಮಾರು ಪೂಜೆಗಳು ಮಾಡಿಸಿ ಧರ್ಮ ಪ್ರಚಾರ ಮಾಡ್ತಾರೆ. ಇಷ್ಟೆಲ್ಲ ಹೇಳಕ್ ಹೋದ್ರೆ ಹಲವಾರು ನೂರಾರು ಕಾರ್ಯಕ್ರಮಗಳು ಧರ್ಮಸ್ಥಳದಿಂದ ಆಗ್ತಾ ಇದೆ. ಒಂದನ್ನ ಅರ್ಥ ಮಾಡ್ಕೊಳ್ಳಿ, ಧರ್ಮಸ್ಥಳ ಅನ್ನೋದು ನಮ್ಮ ಭಾವನೆ, ಧರ್ಮಸ್ಥಳ ಅನ್ನೋದು ಒಂದು ಶಕ್ತಿ. ಇಂಥ ಕ್ಷೇತ್ರದ ಬಗ್ಗೆ ಮಾತಾಡ್ತೀರಲ್ಲ ಕೆಲವೊಬ್ರು, ನಿಮ್ಗೆಲ್ಲ ಮಾನ ಮರ್ಯಾದೆ ಇಲ್ವಾ? ಇವತ್ತು ಏನಾಗೋಗ್ಬಿಟ್ಟಿದೆ, ನಾನು ಯಾ ನನ್ಗೊಂದಷ್ಟು ಜನ ಹೇಳಿದ್ರು, ಯಾಕೆ ನೀನು ಸುಮ್ಮನೆ ಮಾತಾಡಿ ಎಲ್ಲರ ಹತ್ರ ಬೈಸ್ಕೊಳಕ್ ಹೋಗ್ತೀಯ ಅಂತ. ಇಷ್ಟೆಲ್ಲ ಸೇವೆ ಮಾಡಿರೋ ವೀರೇಂದ್ರ ಹೆಗ್ಡೆಯವ್ರ ಬಗ್ಗೆನೇ ಮಾತಾಡೋ ಈ ಕಿತ್ತೋದೊಂದಷ್ಟು ಜನ ಇದ್ದಾರೆ, ಅವ್ರಿಗೆ ಅಲಿಗೇಷನ್ ಮಾಡ್ತಾರೆ. ನಾವೆಲ್ಲ ಯಾವ ಲೆಕ್ಕ? ಆವಾಗಿನ ಕಾಲದಲ್ಲಿ ಏನಂತಾರೆ, ದ್ವಾಪರ ಯುಗದಲ್ಲಿ ಇವಾಗ ಕೃಷ್ಣ ರಾಮನ್ನೇ ಬಿಟ್ಟಿಲ್ಲ ನಮ್ಮ ಜನ, ಅವ್ರಿಗೇನೆ ಹಿಂಸೆ ಕೊಟ್ಟಂತ ಜನ, ನಾವೆಲ್ಲ ಯಾವ ಲೆಕ್ಕ? ಒಬ್ಬ ವಕೀಲ್ನಾಗಿ ಹಂಗಾರೆ ನಾನು ದುಡ್ಡು ದುಡ್ಕೊಂಡು ಕೇಸ್ಗಳನ್ನ ಹ್ಯಾಂಡಲ್ ಮಾಡ್ಕೊಂಡು ಒಂದಷ್ಟು ಜನ ಕೆಲವೊಬ್ರು ಕೆಲವೊಬ್ರು ನಮ್ಮ ವಕೀಲರುಗಳಿರ್ತಾರೆ, ಅವ್ರಾಯ್ತು ಅವ್ರ ಕೆಲಸ ಆಯ್ತು, ಆ ಥರ ತಪ್ಪು ಅಂತ ನಾನು ಹೇಳಲ್ಲ. ನಾವು ಅದೇ ಥರನೇ ಇರ್ಬೇಕಾ? ನಾನು ಆ ಥರ ಅಲ್ಲ, ನಾನು ಸ್ವಲ್ಪ ಡಿಫ್ರೆಂಟ್. ಯಾಕಂದ್ರೆ ಈ ಸಮಾಜಕ್ಕೆ ನಾನು ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ನಾನು ಈ ವೃತ್ತಿಗೆ ಬಂದವನು. ನನ್ನ ಕೈಯಲ್ಲಿ ಕೋರ್ಟಲ್ಲಿ ಖಂಡಿತ ನನ್ನ ಕಷ್ಟ ಅಂತ ಬಂದಂತ ಎಷ್ಟೋ ಜನಗಳಿಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನಾನು ಸಹಾಯ ತಗೊಂಡವ್ರಿಗೆ ಗೊತ್ತಿರುತ್ತೆ. ರೀ, ನಾನು ಇದೇ ಸೋಷಿಯಲ್ media ದಲ್ಲಿ ನಾನು ಕೇಳಿ ಹೇಳ್ತೀನಿ, ಕಾವೇರಿ ಗಲಾಟೆ ಆದಾಗ ನೂರ ಎಂಬತ್ತು ಜನಕ್ಕೆ ಫ್ರೀಯಾಗಿ ಬಿಡಿಸಿದ್ದೀನಿ, ವಿತೌಟ್ ಫೀಸ್. ಅದು ಬೇಡ, ಶ್ಯೂರಿಟಿ ದುಡ್ಡು ಕೂಡ ನಾನು ಕಟ್ಟಿದ್ದೀನಿ, ಲಕ್ಷಾಂತರ ರೂಪಾಯಿ ಕಟ್ಟಿದ್ದೀನಿ. ಅದು ಬೇಡ ಬಿಡಿ. ಕೋವಿಡ್ ಟೈಮಲ್ಲಿ ಬೀದಿಗಿಳಿದು ನೂರಾರು ಜನ ಹಾಕೊಂಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೀದಿಗಿಳಿದು ಜನಗಳಿಗೆ ಸಹಾಯ ಮಾಡಿದ್ದೀನಿ. ಇದು ನಾನು ನಾನು ಒಬ್ಬ ವಕೀಲ. ಇದಕ್ಕೆಲ್ಲ ರೋಲ್ ಮಾಡೆಲ್ಗಳು ಹಲವಾರು ಜನ ಇರ್ತಾರೆ. ವೀರೇಂದ್ರ ಹೆಗ್ಡೆ ಅವರು ಹೋದಂಥ ದಾರಿಯಲ್ಲಿ ಹೋಗೋಕ್ಕಾದ್ರೂ ಸಾಧ್ಯನಾ ನಮ್ಮ ಕೈಲಿ? ಸಾಧ್ಯನೇ ಇಲ್ಲ. ಆ ಕ್ಷೇತ್ರನ ಇವತ್ತು ಆ ಸ್ಥಾನಕ್ಕೆ ತಗೊಂಡೋಗೋದಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು ರಾಜ್ಯ ಸುತ್ತಿದ್ದಾರೆ ಅನ್ನೋದು ಏನಾನ ಗೊತ್ತಾ? ತಿಳ್ಕೊಳ್ಳಿ ಫಸ್ಟು. ಆಯ್ತು, ಧರ್ಮಸ್ಥಳ ಕ್ಷೇತ್ರದಲ್ಲಿ ಲಕ್ಷಾಂತರ ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ಲಕ್ಷಾಂತರ ಕುಟುಂಬಗಳನ್ನು ಆ ಆ ಕ್ಷೇತ್ರದಿಂದ ಅವ್ರು ನಡೆಸ್ತಕ್ಕಂಥ ಹಲವಾರು ಅಂಗಸಂಸ್ಥೆಗಳಿಂದ ಜೀವನ ನಡೆಸ್ತಾ ಇದ್ದಾರೆ. ಅದೆಲ್ಲ ಒಂದು ಸೇವೆ ಅಲ್ವಾ? ಆಯ್ತು, ಅದನ್ನು ಬಿಡೋಣ. ಧರ್ಮಸ್ಥಳ ಸೌತ್ ಕೇಂದ್ರದಲ್ಲಿ ಇರೋದಕ್ಕೇನೆ ಟೂರಿಸಂ ಅನ್ನೋದು ಇವತ್ತು ಎಲ್ಲೋ ಒಂದ್ ಕಡೆ ರಾಜ್ಯದಾದ್ಯಂತ ಜನ ಅಲ್ಲಿಗೆ ಹೋಗ್ತಾರೆ. ಸುತ್ತಮುತ್ತ ಊರುಗಳಲ್ಲಿ ಅವ್ರಿಗೇನಾದ್ರೂ ಒಂದಷ್ಟು ಭೂಮಿ ರೇಟ್ ಆಗಿದೆ, ಒಂದಷ್ಟು ಎಜುಕೇಶನ್ ಸಿಗ್ತಾ ಇದೆ, ಅಥವಾ ಹೆಲ್ತ್ ಬಗ್ಗೆ ಹಾಸ್ಪಿಟಲ್ಸ್ ಹಾಗೆ ಹೀಗೆ ಮತ್ತೊಂದು ಮತ್ತೊಂದು ಎಲ್ಲ ಬರ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಧರ್ಮಸ್ಥಳ. ಸುತ್ತಮುತ್ತ ಇರೋರಿಗೆ ಪ್ರಾಮಾಣಿಕತೆ ನಿಯತ್ತಿಲ್ಲ. ಯಾಕಂದ್ರೆ ಅವರು ಧರ್ಮಸ್ಥಳದ ಪರವಾಗಿ ನಿಂತು ಹೋರಾಟ ಮಾಡಬೇಕಿತ್ತು. ಯಾಕಂದ್ರೆ ಅತಿ ಹೆಚ್ಚು ಬೆನಿಫಿಷರಿ ತಗೊಂಡಿರೋದು ಅಕ್ಕಪಕ್ಕ ಇರ್ತಕ್ಕಂಥವ್ರು. ಧರ್ಮಸ್ಥಳದ ಧರ್ಮಾಧಿಕಾರಿಗಳಿರ್ಬೋದು, ಅವ್ರ ಕುಟುಂಬದವರು ಅಷ್ಟು ಸ್ಟ್ರಿಕ್ಟ್ ಆಗಿ ನಡ್ಸ್ಕೊಂಡ್ ಬಂದಿರೋದಕ್ಕೆ ಇವತ್ತು ಧರ್ಮಸ್ಥಳ ಇಷ್ಟು ಮಟ್ಟಿಗಾದ್ರೂ ಬೆಳ್ಕೊಂಡು ಹೋಗಿದೆ, ಅಷ್ಟು ಜನ ಸೇವೆ ಮಾಡಕ್ಕಾಗಿದೆ. ಅದನ್ನ ಬಿಟ್ಬಿಟ್ಟು ಬರೀ ಅವ್ರಿಗೆ ಬೈಯೋದು, ಆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡೋದು, ಇದೆಲ್ಲ ಮಾಡ್ತಿರಲ್ಲ, ನಿಮ್ಗೆಲ್ಲ ಮಾನ ಮರ್ಯಾದೆ ಬೇಡ? ಒಬ್ಬ ವಕೀಲ್ನಾಗಿ ನನಗೂ ಗೊತ್ತಿದೆ ಕೇಸ್ ನಡೆಸೋದು. ನನಗೊಂದಷ್ಟು ಕಮೆಂಟ್ಸ್ಗಳು ನೋಡ್ತಾ ಇದ್ದೆ, ನೀನು ಕೋರ್ಟಲ್ಲಿ ಹೋಗ್ಬಿಟ್ಟು ಸೌಜನ್ಯ ಕೇಸ್ ನಡೆಸುತ್ತೆ, ಎಷ್ಟು ಎಷ್ಟು ಜನ ಪ್ರತಿನಿತ್ಯ ರೇಪ್ ಆಗತ್ತೆ, ಎಷ್ಟು ಜನ ಮಕ್ಕಳುಗಳು ಮಕ್ಕಳುಗಳ ಮೇಲೆ ಲೈಂಗಿಕ ಕಿರುಕುಳ ಕೊಟ್ಟು ರೇಪ್ ಆಗತ್ತೆ. ಕೋರ್ಟಲ್ಲಿ ಬಂದು ನೀವು ನೋಡ್ತಾ ಇರೋದು ಯಾರೋ ಈ ವಕೀಲರನ್ನು ಹೊರತುಪಡಿಸಿ ಕಾಮನ್ ಪೀಪಲ್ ನೋಡೋದು ತುಂಬಾ ಕಡಿಮೆ. ಆದ್ರೆ ವಕೀಲನಾಗಿ ದಿನ ಬೆಳಗ್ಗೆದ್ರೆ ಕೋರ್ಟಲ್ಲಿ ನಮ್ಗೆ ಒಂಥರ ಪ್ರತಿನಿತ್ಯ ನೋಡ್ತೀವಿ ರೇಪ್ ಕೇಸಸ್ಗಳು, ಚಿಕ್ಕ ಚಿಕ್ಕ ಮಕ್ಳ ಮೇಲೆ, ಒರೇ ವಯಸ್ಸಾಗಿರೋ ಅರವತ್ತು ವರ್ಷ ಎಪ್ಪತ್ತು ವರ್ಷ ಏಜ್ ಆಗಿರೋ ಅಜ್ಜಿದಿರ ಮೇಲೆ ಲೈಂಗಿಕ ಕಿರುಕುಳ ನೋಡಿದೀವಿ ನಾವು, ಸಾಯಿಸಿರೋದು ನೋಡಿದೀವಿ. ಎಷ್ಟೋ ಜನ ಬೆಳಕಿಗೆ ಬರಲ್ಲ ಅಂತ ಕೇಸ್ಗಳನ್ನೆಲ್ಲ ನೋಡಿದ್ರು ನಮ್ಗೆ ನೀವು ಬಂದು ಮಾತಾಡ್ತೀರಾ. ನನಗೆ ಒಂದಷ್ಟು ಜನದ ಮೇಲೆ ಲೀಗಲ್ ಆಗಿ ಬೇಕಾದ್ರೆ ಬ್ಯಾಟಲ್ ಸ್ಟಾರ್ಟ್ ಮಾಡಿ ಅವ್ರುಗಳನ್ನ ಬೀದಿಗೆ ಎಳೆದ್ಬಿಟ್ಟು ನನಗೆ ಎಳ್ಕೊಂಡು ಬರೋದು ನನಗೆ ಗೊತ್ತು. ಸುಮ್ಮನೆ ಸುಮ್ಮನೆ ಕಮೆಂಟ್ಸ್ ಕೊಡೋರ್ಗೆ ಮತ್ತೊಂದು. ಅದರಲ್ಲೂ ಕೆಲವೊಬ್ರು ಇರ್ತಾರೆ, ನಮ್ಮಲ್ಲೂ ಕೆಲವೊಬ್ಬರೆಲ್ಲ ಈ ನೆಗೆಟಿವ್ ಆಗಿ ಒಂಥರ ಏನಂತಾರೆ ಆಸ್ತಿಕರು ನಾಸ್ತಿಕರು ಅಂತ. ಈ ಆ ನಾಸ್ತಿಕರು ಕೆಲವೊಬ್ರು ಇರ್ತಾರಲ್ಲ, ಅವರು ಕೂಡ ಈ ಧರ್ಮಸ್ಥಳನ ಹೇಟರ್ಸ್ ಇರ್ತಾರೆ ಕೆಲವೊಂದು. ಅವ್ರುಗಳು ಕೂಡ ಅಂದ್ರೆ ಈ ಧರ್ಮಸ್ಥಳ ಅಲ್ಲ, ದೇವರನ್ನೇ ಹೇಟ್ ಮಾಡುವಂತವ್ರು ಕೆಲವೊಬ್ರು ಇದ್ದಾರೆ, ನಮ್ಮ ವಕೀಲರು ಕೆಲವೊಬ್ರು ಇದ್ದಾರೆ. ಅವ್ರುಗಳು ನನ್ನನ್ನು ಪ್ರಶ್ನೆ ಮಾಡಿದ್ರೆ, ಏನ್ ಧರ್ಮಸ್ಥಳ ಬಗ್ಗೆ ಅಷ್ಟೆಲ್ಲ ಮಾತಾಡ್ತೀಯ, ಯಾಕೆ ಮಾತಾಡಬಾರ್ದು? ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ನಿಮ್ಗೆ ಹೆಂಗೆ ಭಕ್ತಿ ಇರುತ್ತೆ, ನಮ್ಮ ಅಪ್ಪ ಅಮ್ಮನ ಬಗ್ಗೆ ನಮ್ಗೆ ಭಕ್ತಿ ಪ್ರೀತಿ ಜೊತೆ ಜೊತೆಗೆ ದೇವರ ಬಗ್ಗೆ ನಮ್ಗಿದೆ. ನಾವು ದೇವರನ್ನ ನಂಬಿ ಬದುಕ್ತಾ ಇರೋರು.
ಮನುಷ್ಯನ ನಂಬಿ ಬದುಕ್ತಾ ಇರೋರು ಅಲ್ಲ, ದೇವರನ್ನ ನಂಬಿ ಬದುಕ್ತಾ ಇರೋರು. ಮನುಷ್ಯನ ನಂಬಿ ಬೇಕಾದ್ರೆ ಕೆಟ್ಟವರಿದ್ದಾರೆ, ಆದ್ರೆ ದೇವರನ್ನ ನಂಬಿ ಕೆಟ್ಟವರಿಲ್ಲ. ಒಂದು ಅಗೋಚರವಾದ ಒಂದು ಶಕ್ತಿ ಈ ಭೂಮಿಯಲ್ಲಿ ಖಂಡಿತ ಇದೆ. ಆ ಶಕ್ತಿ ಇರೋದ್ರಿಂದನೇ ಇವತ್ತು ನಾವಿಲ್ಲಿರೋದು. ಹಾಗಾಗಿ ನಾನು ಧರ್ಮಸ್ಥಳದ ಪರವಾಗಿ ನಾನು ಧ್ವನಿ ಎತ್ತುತ್ತೀನಿ, ಧರ್ಮಸ್ಥಳದ ಪರವಾಗಿ ನಾನು ಮಾತಾಡ್ತಾನೆ ಇರ್ತೀನಿ. ಎಲ್ಲಿಯವರೆಗೂ ಈ ದುಷ್ಟ ಒಂದು ಕೂಟ ಇದೆ, ಆ ದುಷ್ಟ ಕೂಟ ಎಲ್ಲಿಯವರೆಗೂ ಈ ಹೋರಾಟನ ಬಿಡಲ್ಲ. ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡೋಕೆ ಬರ್ತಾರೆ. ಎಲ್ಲಿಯವರೆಗೂ ನಮ್ಮ ಸತ್ತ ಕೆಲವೊಬ್ರು ಪ್ರಜೆಗಳು ಸುಮ್ಮನೆ ಇರ್ತಾರೆ, ಅಲ್ಲಿವರೆಗೂ ನಾನು ಮಾಡ್ತಾನೆ ಇರ್ತೀನಿ, ಅವ್ರಿಗೆ ಅರ್ಥ ಆಗೋವರೆಗೂ. ಯಾಕಂದ್ರೆ ಎಷ್ಟೋ ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ಇದು ಧರ್ಮಸ್ಥಳನ ಟಾರ್ಗೆಟ್ ಮಾಡಿ ಇವತ್ತು ಮಾಡ್ತಾ ಇದ್ದಾರೆ ಈ ಧರ್ಮಸ್ಥಳ. ಹಾಗೆ ಇವತ್ತು ಧರ್ಮಸ್ಥಳ, ನಾಳೆ ಇನ್ನೊಂದೂರು, ನಾಳೆ ಮತ್ತೊಂದು ದೇವಸ್ಥಾನ. ಇವತ್ತು ಧರ್ಮಸ್ಥಳ ಮಾಡಿದ್ರೆ ಮತ್ತೊಂದು ಮತ್ತೊಂದು. ಮುಜರಾಯಿ ಇಲಾಖೆಗೆ ದೇವಸ್ಥಾನಗಳನ್ನ ಕೊಟ್ಬಿಟ್ಟು ಭ್ರಷ್ಟಾಚಾರಿಗಳ ಕೈಯಲ್ಲಿ ದುಡ್ಡುಗಳನ್ನ ಸೇರ್ಕೊಂಡು ಇವತ್ತು ಮುಜರಾಯಿಯಿಂದ ದುಡ್ಡು ಹೋಗ್ತಾ ಇದೆಯಲ್ಲ, ಎಲ್ಗೋಗ್ತಾ ಇದೆ? ಮೆಕ್ಕಾ ಮದಿನಾಗೆ ಮುಸ್ಲಿಮ್ಸ್ ಹೋಗ್ತಾರಲ್ಲ, ಅದಕ್ಕೆ ಹೋಗೋ ದುಡ್ಡು ನಮ್ಮ ಮುಜರಾಯಿ ಇಲಾಖೆದು. ಅವರ ದೇವಸ್ಥಾನಗಳಿಗೆ, ಅವರ ಒಂದು ಅವರ ಡೆವಲಪ್ಮೆಂಟ್ಗೆ, ಮಸ್ಜಿದ್ಗೆ, ಅವರ ಒಂದು ಮುಸ್ಲಿಮ್ಸ್ಗೆ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಅವ್ರಿಗೆಲ್ಲ ಯಾವುದೇ ಅವ್ರಿಂದ ನಮ್ಗೆ ಯಾವ್ದು ದುಡ್ಡು ಬರೋದಿಲ್ಲ ಮುಜರಾಯಿ ಇಲಾಖೆಗೆ. ಅದೇ ನಮ್ಮಿಂದ ಅವ್ರಿಗೆ ದುಡ್ಡು ಹೋಗುತ್ತೆ. ಇದೆಲ್ಲ ಲೆಕ್ಕಕ್ಕೆ ಬರಲ್ವಾ? ಗೌರ್ಮೆಂಟ್ಗೆ ಟೇಕ್ ಓವರ್ ಮಾಡಿಕೊಂಡು ಅದ್ರ ಭ್ರಷ್ಟಾಚಾರಕ್ಕೆ ಆ ಹಣ ಹೋಗಿ ಅದು ಎಲ್ಲರಿಗೂ ಹೋಗುತ್ತೆ. ಹೋಗ್ಲಿ, ಆಯ್ತು, ಅವರು ಮನುಷ್ಯರು, ನಮಗೆ ಮುಸ್ಲಿಂ ಅವ್ರಿಗೆ ದುಡ್ಡು ಕೊಡೋದು, ಕ್ರಿಶ್ಚಿಯನ್ಗೆ ದುಡ್ಡು ಕೊಡೋದು ನಾನು ತಪ್ಪು ಅಂತ ನಾನು ಹೇಳೋಕ್ಕೆ ಹೋಗಲ್ಲ, ಆಯ್ತು ಕೊಡ್ಲಿ. ಬಟ್ ನಮ್ಮಿಂದ ಅವ್ರಿಗೆ ಅಷ್ಟು ದೇವಸ್ಥಾನಕ್ಕೆ ದುಡ್ಡು ಮತ್ತೊಂದು ಮತ್ತೊಂದು ಅಲ್ಲಿ ಎಷ್ಟೋ ಒಂದು ಭ್ರಷ್ಟಾಚಾರಗಳು ನಡೀತಾ ಇದೆ ಇವತ್ತು ಮುಜರಾಯಿಯಿಂದ. ಯಾವ ನನ್ನ ಮಗ ರಾಜಕಾರಣಿ ಪ್ರಾಮಾಣಿಕವಾಗಿದ್ದಾನೆ? ಒಬ್ಬ ನನ್ನ ಮಗ ನಾನು ಪ್ರಾಮಾಣಿಕವಾಗಿದ್ದೀನಿ ಅಂತ ಬಂದು ಹೇಳಿ ಎದೆ ತಟ್ಕೊಂಡು, ಒಬ್ಬ ನನ್ನ ಮಗನೂ ಪ್ರಾಮಾಣಿಕವಾಗಿಲ್ಲ. ಅಂಥವ್ರ ಕೈಲಿ ಹೋಗ್ಬೇಕಾಗಿದ್ದ ಧರ್ಮಸ್ಥಳ? ಅಥವಾ ವೀರೇಂದ್ರ ಹೆಗ್ಡೆ ಅವರು ಇರೋದಕ್ಕೆ ಇವತ್ತು ಧರ್ಮಸ್ಥಳ ಕ್ಷೇತ್ರ ನಮ್ಮ ಕ್ಷೇತ್ರ ಇದ್ದಂಗೆ, ಅದು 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 ನಮ್ಮ ಭಾವನೆ, ನಮ್ಮ ಶಕ್ತಿ. ಹಾಗಾಗಿ ಇವತ್ತು ಅಲ್ಲಿ ಅಷ್ಟು ಸತ್ಯ ಇದೆ. ಒಂದಂತೂ ಸತ್ಯ, ಆ ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡೋ ಒಬ್ಬೊಬ್ಬ ನನ್ನ ಮಗನು ಒಂದಲ್ಲ ಒಂದ್ ದಿವಸ ಖಂಡಿತವಾಗಿಯೂ ಹುಳ ಬಿದ್ದು ಸಾಯ್ತಾನೆ. ಇವತ್ತಲ್ಲ ನಾಳೆ ಅವ್ರು ಅನುಭವಿಸ್ತಾರೆ. ಆ ಧರ್ಮಸ್ಥಳದಿಂದಾನೇ ಬೆನಿಫಿಟ್ ತಗೊಂಡವನು ಯಾವನೋ ಮಟ್ಟಣನೋ ಮುಟ್ಟಣನೋ, ಅವನು ಆ ಕ್ಷೇತ್ರದಲ್ಲೇ ಮದುವೆ ಆಗವನೆ, ಅವನಿಗೆ ನಿಯತ್ತಿಲ್ಲ. ಅವನು ಯಾವಂದೋ ಜೊತೆ ಹೋರಾಟಗಾರ, ಅವನು ಯಾರೋ ತಿಮ್ಮರೌಡಿನೋ ಮತ್ತೊಬ್ಬರ ಅಂತ ಹೆಸರೇನೋ ಬಿಡಿ, ಅವನ ಹೆಸರು ಹೇಳೋದು ಬೇಡ. ಅವನ ಜೊತೆ ಸೇರ್ಕೊಂಡ್ಬಿಟ್ಟು ಇವನು ಅವನ ಕತೆ ಹೇಳ್ದಂಗೆ ಅವನು ಸ್ಟಾರ್ಟಿಂಗಲ್ಲಿ ಪ್ರಾರಂಭದಲ್ಲಿ ಇದೇ ಸಂತೋಷ್ ರಾವೇ ಮಾಡಿದ್ದು ರೇಪ್ ಅಂತೇಳಿ ಟಿವಿಗಳ ಮುಂದೆ ಬಂದು ಹೋಗ್ತಾನೆ. ಯಾವಾಗ ಅವನಿಗೇನ್ ಸಿಗ್ಬೇಕಾಗಿರುತ್ತೋ ಬೆನಿಫಿಟ್ ಸಿಗೋದಿಲ್ಲ, ಆಗ ಅವನು ವಿರುದ್ಧವಾಗಿ ಧರ್ಮಸ್ಥಳಕ್ಕೆ ನಿಲ್ತಾನೆ. ಅವನ ಜೊತೆಗೆ ಇವನೊಬ್ಬ ಸೇರ್ಕೊಳ್ತಾನೆ, ಅವನ ಜೊತೆಗೆ ಒಂದಷ್ಟು ಜನ ಅವನ ಫಾಲೋವರ್ಸ್ ಸೇರ್ಕೊಳ್ತಾರೆ. ಈ ನನಗೆ ನೆಗೆಟಿವ್ ಆಗಿ ನನಗೆ ಕಮೆಂಟ್ಸ್ ಕೊಡೋರಲ್ಲ ಅವ್ರ ಫಾಲೋವರ್ಸೇ. ಒಂದಷ್ಟು ಜನ ನಾಸ್ತಿಕರು ಇರ್ತಾರಲ್ಲ ಅವರು, ಒಂದಷ್ಟು ಜನ ನನ್ನ ಕಂಡ್ರೂ ಆಗದಿರೋರು ಇರ್ತಾರಲ್ಲ. ನಾನೇನು ಎಲ್ಲರಿಗೂ ಪ್ರೀತಿ ಪಾತ್ರನಾ? ಖಂಡಿತ ಇಲ್ಲ. ನನ್ನೊಂದು ದ್ವೇಷ ಅಂತ ಒಂದಷ್ಟು ಜನ ಇರ್ತಾರೆ ಕೆಟ್ಟ ಹುಳಗಳು. ನಾನು ಅವ್ರ ಬಗ್ಗೆ ನಾನೇ ಯಾಕೆ ತಲೆ ಕೆಡ್ಸ್ಕೊಂಡ್ರೆ, ನನ್ನ ಪ್ರೀತಿಸೋರ ಬಗ್ಗೆ ನಾನು ತಲೆ ಕೆಡ್ಸ್ಕೊಂಡ್ರೆ ಸಾಕಾಗಿರುತ್ತೆ. ಯಾಕಂದ್ರೆ ನಾನು ಖಂಡಿತ ಇಡೀ ಪ್ರಪಂಚದಲ್ಲಿ ಇರೋರು ಎಲ್ಲರೂ ನನ್ನನ್ನು ಪ್ರೀತಿಸ್ತಾರೆ ಅಂತ ನಾನೇ ಯಾಕೆ ಅನ್ಕೊಳ್ಳಿ, ನಾನು ಅಷ್ಟು ದಡ್ಡ ಅಲ್ವಲ್ಲ. ಒಂದಷ್ಟು ಜನ ನನ್ನ ಬೆಳವಣಿಗೆ, ನನ್ನ ಯಶಸ್ಸನ್ನ ಕಂಡು ಎಲ್ಲ ಕಡೆ ಸುಟ್ಕೊಳ್ಳೋ ಅಂಥವ್ರು ಒಂದಷ್ಟು ಜನ ಇದ್ದಾರೆ. ನಾನು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಅಂಥವ್ರು ಇರ್ತಾರೆ ಯಾರು, ಯಾಕಂದ್ರೆ ಇನ್ನೊಬ್ಬ ಬದುಕಿದ್ರೆ ಯಾರು ಸಹಿಸ್ಕೊಳ್ಳಲ್ಲ. ಸೊ ಅಂಥವರೆಲ್ಲ ನನ್ನ ಬಗ್ಗೆ ನೆಗೆಟಿವ್ ಆಗಿ ಪ್ರಚಾರ ಮಾಡಿ ನಮ್ಮನ್ನ ಧರ್ಮಸ್ಥಳದ ಪರವಾಗಿ ನಾನು ಧ್ವನಿ ಎತ್ತಿದ್ದಕ್ಕೆ, ವೀರೇಂದ್ರ ಹೆಗ್ಡೆ ಅವರ ಪರವಾಗಿ ಧ್ವನಿ ಎತ್ತಿದ್ದಕ್ಕೆ ನನ್ನನ್ನು ಟ್ರೋಲ್ ಮಾಡಿದ್ರು. ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ನಮ್ಮ ಜೀವ ಇರೋವರೆಗೂ ಹೋರಾಟ ಮಾಡ್ತೀವಿ. ನನ್ನ ಜೀವನದಲ್ಲಿ ನನ್ನ ಮೊದಲನೇ ಹೋರಾಟ ಯಾವಾಗಲೂ ವಕೀಲರಿಗೋಸ್ಕರ ಇರುತ್ತೆ. ಯಾಕಂದ್ರೆ ನಾನು ಆ ವೃತ್ತಿನ ನಂಬ್ಕೊಂಡು ಬದುಕ್ತಾರನು. ಎರಡನೇ ಹೋರಾಟ ನಮ್ಮ ಧರ್ಮಕ್ಕೆ ಪರವಾಗಿರುತ್ತೆ. ಮೂರನೇ ಹೋರಾಟ ಕನ್ನಡದ ಪರವಾಗಿರುತ್ತೆ. ಈ ಮೂರು ಹೋರಾಟ ಹೊರತುಪಡಿಸಿ ನನ್ನ ಕುಟುಂಬಕ್ಕೋಸ್ಕರ, ನನ್ನ ಪ್ರೀತಿಸೋರ್ಗೋಸ್ಕರ ಇರುತ್ತೆ. ತಪ್ಪೇನು? ನನ್ನ ಧರ್ಮ, ನಮ್ಮ ನಾಡು ನುಡಿಗೋಸ್ಕರ ಹೋರಾಟ ಮಾಡ್ತೀವಿ. ಏನು ನಾನು ಬರೀ ಲಾಯರ್ ಆಗಿದ ತಕ್ಷಣ ಬರೀ ಕೋರ್ಟಲ್ಲಿ ಹೋಗ್ಬಿಟ್ಟು ಕೆಲಸ ಮಾಡ್ಕೊಂಡು, ಕೇಸ್ ಅಟೆಂಡ್ ಮಾಡ್ಕೊಂಡು, ಫೀಸ್ ಇಸ್ಕೊಂಡು ಜೀವನ ಮಾಡಿಕೊಂಡು ಬರೀ ಇಷ್ಟ ಜೀವನನಾ? ಒಂದ್ ದಿವಸ ಸತ್ತೋದ್ಮೇಲೆ ಯಾವ ನನ್ನ ಮಗನೂ ಅವ್ನ ಲಾಯರ್ ಎಷ್ಟು ದುಡ್ಡು ದುಡ್ದ, ಎಷ್ಟು ಕೇಸ್ ಅಟೆಂಡ್ ಮಾಡ್ದ ಅಂತ ಯಾವನೂ ಕೇಳಲ್ಲ. ಈ ಸಮಾಜಕ್ಕೆ ನಾನು ಏನು ಕೊಡುಗೆ ಕೊಟ್ಟಿರ್ತೀನಿ, ಈ ಸಮಾಜದಲ್ಲಿ ನಾನು ಎಷ್ಟು ಧ್ವನಿ ಎತ್ತಿರ್ತೀನಿ, ಅದಷ್ಟೇ ಲೆಕ್ಕಕ್ಕೆ ಬರುತ್ತೆ. ಎಷ್ಟು ಜನ ಈ ಈ ಎಷ್ಟೋ ಜನ ನಮ್ಮ ಪ್ರೊಫೆಷನಲ್ ಬಂದು ಎಷ್ಟೋ ಜನ ಮಣ್ಣಲ್ಲಿ ಮಣ್ಣಾಗಿ ಹೊರಟೋದ್ರು. ಎಷ್ಟು ಜನ ಅವ್ರ ಹೆಸರು ಹೇಳ್ತಾ ಇದ್ದಾರೆ ರೀ. ಕಟ್ಕೊಂಡ್ ಗಂಡ ಹೆಂಡತಿ ಇವತ್ತೆಲ್ಲ ಸತ್ತೋದ್ಮೇಲೆ ಒಂದು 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 ಜನ್ರೇಷನ್ ಆಗಿ ಇನ್ನೊಂದ್ ಎರಡು ಜನ್ರೇಷನ್ ಆದ್ಮೇಲೆ ನಾನು ಎಷ್ಟು ದುಡ್ದಿದ್ದೆ, ನಾನು ಎಷ್ಟು ಆಸ್ತಿ ಮಾಡಿದ್ದೆ ಅನ್ನೋದು ಒಂದಷ್ಟು ನೆನಪಿರುತ್ತೆ. ಅದು ಒಂದು ಇನ್ನೊಂದ್ ಎರಡು ಜನ್ರೇಷನ್ ಆದ್ಮೇಲೆ ಅದು ನೆನಪಿರಲ್ಲ. ನಮ್ಮನ್ನ ಮರ್ತೇ ಬಿಡ್ತಾರೆ. ಮೇ ಬಿ ನೆನ್ಪಿಟ್ಕೊಳ್ಳೋದು ಯಾವತ್ತು ಅಂದ್ರೆ ಯಾವತ್ತೂ ಒಂದ್ ದಿವಸ ತಿಥಿ ಮಾಡ್ಬೇಕಾದ್ರೆ ನಮ್ಮ ಹೆಸರು ಹೇಳ್ಬೋದೇನೋ, ಅದು ನೆನಪಿದ್ರೆ. ಎಷ್ಟು ಜನಕ್ಕೆ ಗೊತ್ತು ನಮ್ಮ ತಾತನ ಹೆಸರು, ನಮ್ಮ ಅಪ್ಪನ ಹೆಸರು ಹೇಳ್ಬೋದು, ಒಂದು ತನ್ನ ನಮ್ಮ ಅಪ್ಪರ ಅಪ್ಪನ ಹೆಸರು ಹೇಳ್ಬೋದು, ಅವರ ಅಪ್ಪನ ಹೆಸರು ಯಾವನಿಗೆ ಗೊತ್ತು? ಇಂಥ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಎರಡು ಜನರೇಷನ್ ಆದ್ಮೇಲೆ ನಾವು ಯಾರು ಅಂತಾನೂ ಗೊತ್ತಿರಲ್ಲ. ನಮ್ಮ ನಾವು ಯಾರು ಅಂತ ಗೊತ್ತಿರಬೇಕು ಅಂದ್ರೆ ನಮ್ಮ ಧರ್ಮದ ಪರವಾಗಿ, ನಮ್ಮ ನಾಡು ನುಡಿಯ ಪರವಾಗಿ, ನಮ್ಮನ್ನ ಪ್ರೀತಿಸೋರ್ ಪರವಾಗಿ ನಾವೇನಾದ್ರೂ ಹೋರಾಟ ಮಾಡಿರ್ಬೇಕು. ಆ ಹೋರಾಟ ನಾನು ಮಾಡ್ತೀನಿ, ನನ್ನ ಕೈಲಿ ಆಗೋಷ್ಟು ದಿವಸ ಮಾಡ್ತೀನಿ. ಬೈಯೋರು ಬೈಕಂಡ್ಲಿ, ಹೊಗಳೋರು ಹೊಗಳ್ಕಂಡ್ಲಿ, ಪ್ರೀತಿಸೋರು ಪ್ರೀತಿಸ್ಲಿ. ಆಯ್ತು, ನಾವು ಮಾಡೋ ಹೋರಾಟಗಳೆಲ್ಲ ಕರೆಕ್ಟಾಗಿರುತ್ತಾ? ಖಂಡಿತ. ನಾನು ಕೂಲಂಕುಷವಾಗಿ ವಿಚಾರಣೆ ಮಾಡಿದೆ, ನಾನು ಏನನ್ನೂ ಮಾಡ್ತಾ ಇಲ್ಲ. ಧರ್ಮಸ್ಥಳದ ಪರವಾಗಿ ಒಂದಂತೂ ತಿಳ್ಕೊಳ್ಳಿ, ನಾನು ಇವತ್ತಿಷ್ಟು ಅವತ್ತಿಂದ ಮಾತಾಡ್ತಾ ಇದ್ದೀನಿ, ಅದಕ್ಕೆ ಕಾರಣ ಇಷ್ಟೇ. ನಾನು ಸಂಪೂರ್ಣವಾಗಿ ಆ ಸೌಜನ್ಯ ಪ್ರಕರಣ ಏನಿತ್ತು ಸಂಪೂರ್ಣವಾಗಿ ಓದಿದ್ದೀನಿ, ಸಂಪೂರ್ಣವಾಗಿ ರಿಸರ್ಚ್ ಮಾಡಿದ್ದೀನಿ, ಸಂಪೂರ್ಣ ಸಂಪೂರ್ಣವಾಗಿ ನಾನು ಆ ಚಾರ್ಜ್ ಶೀಟ್ ಇಂದ ಹಿಡಿದು ಕೇಸ್ ಯಾವ್ಯಾವ ರೀತಿ ಏನೇನಾಯ್ತು ಎಲ್ಲ ಓದಿದ್ದೀನಿ. ಅದರಲ್ಲಿ ನನಗೆ ವೆರಿ ಕ್ಲಿಯರ್ ಆಗಿ ಗೊತ್ತಾಗಿದೆ ಧರ್ಮಸ್ಥಳದಲ್ಲಿ ಏನ್ ನಾನು ನಡೀತಲ್ಲ ಘಟನೆಗೂ ವೀರೇಂದ್ರ ಹೆಗ್ಗಡೆ ಕುಟುಂಬಕ್ಕೂ ಹಾಗೆ ಅದರಲ್ಲಿ ಕೆಲವೊಬ್ಬರ ಮೇಲೆ ಆಪಾದನೆ ಬಂತಲ್ಲ ಅವ್ರಿಗೂ ಏನು ಸಂಬಂಧ ಇಲ್ಲ. ಇದನ್ನ ಕಡಾಖಂಡಿತವಾಗಿ ಮಾಡಿರೋದೇ Santhosh Rao. ಅವನೊಬ್ಬ ಕರಾಟೆ ಬ್ಲಾಕ್ ಬೆಲ್ಟ್ ಇರ್ತಾನೆ, ಅದೊಂದು ಬಹಳ ಸದೃಢವಾಗಿದಂಥ ವ್ಯಕ್ತಿ. ಅವನೇ ಮಾಡಿರೋದಕ್ಕೆ ಹಲವಾರು ದಾಖಲಾತಿ ಇದೆ. ಯಾಕೆ ಅವನಿಗೆ ಶಿಕ್ಷೆ ಆಗಿಲ್ಲ ಅನ್ನೋ ಒಂದು ಪ್ರಶ್ನೆ ಇದೆ. ಯಾಕೆ ಶಿಕ್ಷೆ ಆಗಿಲ್ಲ ಅಂದ್ರೆ, ಬಾಂಬಿಟ್ಟ ಹುಸಿ ಬಾಂಬಿಟ್ಟ ವಿಧಾನಸೌಧದಲ್ಲಿ ಹುಸಿ ಬಾಂಬಿಟ್ನಲ್ಲ ಮುಟ್ಟಣ್ಣ, ಅವನಿಗೇನಾದ್ರೂ ಶಿಕ್ಷೆ ಆಯ್ತಾ? ಯಾಕಾಗ್ಲಿಲ್ಲ? ಸಾಕ್ಷ್ಯಾಧಾರಗಳ ಕೊರತೆ. ಇವತ್ತು ಒಂದು ಲಕ್ಷ ಕೇಸಸ್ಗಳಾದ್ರೆ ಎಷ್ಟು ಕೇಸಲ್ಲಿ ಶಿಕ್ಷೆ ಆಗತ್ತೆ? ಹಾಗಾದ್ರೆ ಕೆಲವೊಂದು ಕೇಸಲ್ಲಿ ವಕೀಲರ ಬುದ್ಧಿವಂತಿಕೆಯಿಂದ ಕೇಸ್ ಸೋಲ್ಬೋದು, ಕೆಲವೊಂದು ಕೇಸಲ್ಲಿ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಕೇಸ್ ಸೋಲ್ಬೋದು, ಮತ್ತೊಂದು ಮತ್ತೊಂದು ಹಲವಾರು ರೀತಿಯಿಂದ ಕೇಸ್ಗಳು ಸೋಲ್ತಾ ಇರ್ತದೆ. ಅದಕ್ಕೆ ನೂರಾರು ಕಾರಣ, ಪ್ರಾಸಿಕ್ಯೂಷನ್ ವೈಫಲ್ಯ ಇರುತ್ತೆ, ಏನೇನೋ ಇರುತ್ತೆ, ನೂರಾರು. ನಾವೇ ಎಷ್ಟೋ ಕೇಸಲ್ಲಿ ಅಪರಾಧಿಗಳು ನಿಜವಾಗ್ಲೂ ಅಪರಾಧಿಗಳಾಗಿರ್ತಾರೆ. ಅವರು ಕೆಲವೊಂದು ಕೇಸಲ್ಲಿ ನಾವು ಅವ್ರನ್ನ ನಮ್ಮ ಚಾಣಾಕ್ಷತೆಯಿಂದ ಅಥವಾ ನಮ್ಮ ಕಾನೂನಿನ ಕೆಲವೊಂದು ಏನು ಲೂಪ್ ಹೋಲ್ಸ್ಗಳಿರ್ತಾರೆ ಅದನ್ನು ಬುದ್ಧಿ ಉಪಯೋಗಿಸಿ ಅವ್ರನ್ನ ಆಚೆ ಬಿಡುಗಡೆ ಮಾಡಿರ್ತೀವಿ. ಯಾಕೆ ಎಲ್ಲ ವಕೀಲರುಗಳಿಗೆ ಏನಿದು ಗೊತ್ತಿಲ್ವಾ? ಇಷ್ಟೆಲ್ಲ ಗೊತ್ತಿದ್ರು ಕೂಡ ನಾವು ಯಾಕೆ ಹೇಳಿ, ಎಲ್ಲ ಜನಸಾಮಾನ್ಯರಿಗೆ ಗೊತ್ತಿಲ್ವಾ? ಹಾಗಾದ್ರೆ ಯಾಕೆ ಎಷ್ಟೋ ಜನ ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿರೋ ದೊಡ್ಡ ದೊಡ್ಡ ರಾಜಕಾರಣಿಗಳು ಯಾಕೆ ಇವತ್ತು ಇನ್ನೂ ಆಚೆ ಇದ್ದಾರೆ, ಯಾಕೆ ಒಳಗಡೆ ಇಲ್ಲ? ನಿಮಗೆ ಗೊತ್ತಿಲ್ವಾ ಅವ್ರು ಸಾವಿರಾರು ಕೋಟಿ ಲೂಟಿ ಹೊಡೆದವ್ರೆ, ನಮ್ಮ ಜನಗಳ ದುಡ್ಡು ಹಗಲು ಹಗಲು ದರೋಡೆ ಮಾಡಿದ್ದಾರೆ ಅಂತ ನಿಮಗೆಲ್ಲ ಗೊತ್ತಿಲ್ವಾ? ಯಾಕೆ ಇನ್ನೂ ಆಚೆ ಇದ್ದಾರೆ? ಹೇಗೆ ಆಚೆ ಇದ್ದಾರೆ? ಹಂಗಾರೆ ತಪ್ಪೇ ಮಾಡಿಲ್ವ ಅವರೆಲ್ಲ? ದೇವಮಾನವರಾ? ಇಲ್ವಲ್ಲ. ಭ್ರಷ್ಟಾಚಾರಿಗಳು, ಕಿತ್ತೋದೋರು. ನನ್ನ ಕೆಟ್ಟ ಕೆಟ್ಟ ಭಾಷೆಯಿಂದ ಉಪಯೋಗಿಸ್ಬೋದು. ನಾನೊಬ್ಬ ವಕೀಲ್ನಾಗ ಆ ಭಾಷೆ ಉಪಯೋಗಿಸ್ಬಿಟ್ರೆ ಸರಿ ಇರಲ್ಲ. ಕ್ಯಾಮ್ರಾ ಆಫ್ ಮಾಡಿದ್ಮೇಲೆ ನಿಜವಾಗ್ಲೂ ಕೆಟ್ಟ ಕೆಟ್ಟದಾಗಿ ಬೈತೀನಿ. ಈವನ್ ಬೈಬೇಕು ಅಂದ್ರೆ ಈಗಲೂ ಬೇಕಾದ್ರೆ ಬೈತೀನಿ. ಒಬ್ಬ ವಕೀಲ್ನಾಗ ಅಷ್ಟು ಮಾತಾಡೋದು ಬೇಡ. ನಾನು ಮೊದಲೆಲ್ಲ ಮಾತಾಡ್ತಿದ್ದೆ. ವಕೀಲ್ನಾಗೋದಕ್ಕೂ ಮೊದಲು ನನ್ನಲ್ಲಿ ಬಹಳ ಸಾಂಸ್ಕ್ರಿಟ್ ವರ್ಡೇ ಬರ್ತಾ ಇದ್ದಿದ್ದು, ಈಗಲೂ ಬರುತ್ತೆ. ನನ್ನ ವಿಚಾರಕ್ಕೆ ಯಾವಾಗನ ಬಂದರೆ ನಮ್ಮ ಕೈಯೂ ಮುಂದೆ ಇರುತ್ತೆ, ಬಾಯು ಮುಂದೆ ಇರುತ್ತೆ, ಎಲ್ಲನೂ ಮುಂದೆ ಇರುತ್ತೆ. ಆದರೆ ನಾವು ಎಲ್ಲೆಲ್ಲಿ ಯಾವಾಗ ಯಾವಾಗ ಹೇಗೆ ಹೇಗೆ ನಡ್ಕೊಬೇಕು ಖಂಡಿತ ಅದರ ಒಂದು ಆ ಹಿನ್ನೆಲೆ ನಮಗೆ ಖಂಡಿತ ಇದೆ. ನಮ್ಮ ವಿಚಾರಕ್ಕೆ ಬಂದಾಗ ಕೆಲವೊಬ್ಬರಿಗೆ ಎಲ್ಲೆಲ್ಲಿ ಪಾಠ ಕಲಿಸ್ಬೇಕೋ ಖಂಡಿತ ಕಲಿಸ್ತಿರ್ತೀವಿ. ಆದರೆ ಒಂದು ಜವಾಬ್ದಾರಿಯುತವಾದ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ವಕೀಲನಾಗಿ ನಾನು ಈಗಲೂ ಹೇಳೋದಷ್ಟೇ, ಇವತ್ತು ಯಾಕೆ ಈ ವಿಡಿಯೋಗೆ ಬಂದೆ ಅಂದರೆ, ಎಗೈನ್ this ಆ ಸಮೀರ್ ಅನ್ನೋ ಒಬ್ಬ ಹುಡುಗ ಏನಿದಾನಲ್ಲ, ಎಗೈನ್ ಇನ್ನೊಂದು ವಿಡಿಯೋ ಮಾಡಿದ್ದಾನೆ. ಆ ವಿಡಿಯೋದಲ್ಲಿ ಬರೀ ಸುಳ್ಳು ಸುಳ್ಳು ಸುಳ್ಳು. ಆ ನನ್ನ ಮಗ ಅವನಿಗೆ ವಿಡಿಯೋ ಮಾಡ್ತಾನಲ್ಲ, ಅವನಿಗೆ ಮಾನಿಟೈಸೇಷನ್ ದುಡ್ಡು ಬಂತಲ್ಲ ಲಕ್ಷಾಂತರ ರೂಪಾಯಿ, ಅವನಿಗೆ ಯೋಗ್ಯತೆ ಇದ್ರೆ ತಗೊಂಡೋಗ್ಬಿಟ್ಟು ಸೌಜನ್ಯ ಕುಟುಂಬದವ್ರಿಗೆ ಕೊಡ್ಲಿ ನೋಡೋಣ. ಆ ನನ್ನ ಮಗ ಅವನ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ದಾನೆ. ಅವನು ಯಾರಂತಾನೆ ಗೊತ್ತಿಲ್ಲ. ಅವನಿಗೆ ಧರ್ಮಸ್ಥಳದ ಬಗ್ಗೆ ಭಕ್ತಿ ಇಲ್ಲ, ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆ ಭಕ್ತಿ ಇಲ್ಲ. ನಮ್ಮ ಜನಗಳು ಅದನ್ನು ಕೇಳಿಸ್ಕೊಂಡು ಓ ಇರ್ಬೋದೇನೋ ಅಂತೀವಿ. ಸಿ ಯಾವಾಗ ಎಚ್ಚೆತ್ಕೊಳ್ಳೋದು? ಸೈಲೆನ್ಸ್ ಇದೆಯಲ್ಲ, ಒಳ್ಳೆಯವರ ಸೈಲೆನ್ಸೇ ನಮ್ಮ ಸಮಾಜಕ್ಕೆ ಮಾರಕ. ದುಷ್ಟರು ಮಾತಾಡ್ತಾನೆ ಇರ್ತಾರೆ ಕೆಲವೊಬ್ರು, ಅವರ ಮಾತಾಡ್ತಾರೆ. ನಮ್ಮ ಒಳ್ಳೆಯವರು ನನಗೆ ಯಾಕೆ ಬೇಕು, ಅಯ್ಯೋ ಅಯ್ಯೋ ಬಿಡು, ಯಾರೋ ಮಾತಾಡೋರು ಮಾತಾಡ್ಕೊಂತ ಇದ್ದಾರೆ. ಕಡೆ ಪಕ್ಷ ನಾವು ಮಾತಾಡ್ತೀವಿ, ಕಡೆ ಪಕ್ಷ ನೀವು ಅದನ್ನೊಂದು ಶೇರ್ ಮಾಡ್ಬೋದು, ಅದನ್ನು ಮಾಡಲ್ಲ ಕೆಲವೊಬ್ರು. ಆಯ್ತು, ಓಕೆ, ಕೆಲವೊಬ್ರು ಶೇರ್ ಮಾಡ್ತಾರೆ, ಕೆಲವೊಬ್ರು ಏ ನಾರಾಯಣ್ ಹೇಳಿರೋದು ಕರೆಕ್ಟ್ ಅಂತಲೂ ಹೇಳ್ಬೋದು. ಬಟ್ ಎಲ್ಲೋ ಒಂದ್ ಕಡೆ ಸತ್ತಂತ ಕೆಲವೊಬ್ರು ಪ್ರಜೆಗಳಿರ್ತಾರೆ, ಸತ್ತ ಪ್ರಜೆಗಳು. ಆ ಪ್ರಜೆಗಳಿಗೂ ಗೊತ್ತಾಗ್ಬೇಕಲ್ಲ, ಇಲ್ಲ ನಮ್ಮನ್ನ ನಮ್ಮ ಧರ್ಮವನ್ನ ನಾಶ ಮಾಡಕ್ಕೆ ಬಂದಿರತಕ್ಕಂಥ ಮಹಮ್ಮದ್ ಗೋರಿ, ಮಹಮ್ಮದ್ ಗಜ್ನಿಗಳಿವರು, ಇಂಥ ನನ್ನ ಮಕ್ಕಳು ಮೀರ್ ಸಾದಿಕಗಳನ್ನ ನಾವು ಬಿಡಬಾರ್ದು. ಕಡೆ ಪಕ್ಷ ನಾವೇನು ಯುದ್ಧ ಮಾಡಿ ಅವನಿಗೇನು ಒಡೀರಿ ಬಡೀರಿ ಅಂತ ಹೇಳ್ತಾ ಇಲ್ಲ. ಕಡೆ ಪಕ್ಷ ಅವನ ಮಾತನ್ನ ಕಟ್ಟಾಕೋದಕ್ಕಾದ್ರೂ ನಾವು ಹೋರಾಟ ಮಾಡ್ಬೇಕಲ್ವಾ?
ವೀರೇಂದ್ರ ಹೆಗ್ಡೆ ಅವರ ಮಾಡಿರ್ತಕ್ಕಂಥ ದಾನ ಧರ್ಮ, ಮಾಡಿರ್ತಕ್ಕಂಥ ಸೇವೆಗೆ ನಾವು ಗೌರವ ಕೊಡ್ಬೇಕಲ್ವಾ? ಧರ್ಮಸ್ಥಳ ಕ್ಷೇತ್ರ ನಮ್ಮ ಕ್ಷೇತ್ರ, ನಾವು ಅದನ್ನ ಉಳಿಸ್ಕೊಳ್ಬೇಕು, ಅದರ ಒಂದು ಪಾವಿತ್ರತೆನ ಉಳಿಸ್ಕೊಳ್ಬೇಕಲ್ವಾ? ಅದ್ರ ಬಗ್ಗೆ ಬೆಟ್ಟು ಮಾಡಿ ತೋರಿಸ್ತವರ ಬೆಟ್ಟನ್ನು ಕೆಳಗಡೆ ಮಾಡುವಂಥ ಕೆಲಸ ನಾವು ಮಾಡ್ಬೇಕಲ್ಲ. ಸೊ ದಯವಿಟ್ಟು ಯಾರು ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡ್ತಾರೆ, ದಯವಿಟ್ಟು ಅಂಥವರ ವಿರುದ್ಧವಾಗಿ ತಾವು ಧ್ವನಿ ಎತ್ತಿ. ಕಡೆ ಪಕ್ಷ ಮನುಷ್ಯನ ನಾವು ಮೆಚ್ಚೋಕ್ಕಾಗಲ್ಲ. ಖಂಡಿತ ದೇವರು ಎಲ್ಲ ಧರ್ಮಗಳಲ್ಲೂ ಇದ್ದಾನೆ. ಆದರೆ ಮನುಷ್ಯನ ಕೆಟ್ಟ ಕೆಲವೊಬ್ರು ಹುಳಗಳು ತಮ್ಮ ಸ್ವಾರ್ಥಕ್ಕೋಸ್ಕರ ಅನ್ಯ ಧರ್ಮ ಇರ್ಬೋದು ಅಥವಾ ಸ್ವಧರ್ಮನ ಇರ್ಬೋದು ದ್ವೇಷಿಸುವಂತ ಕೆಲವೊಬ್ರು ಇರ್ತಾರೆ. ತಮ್ಮ ಜೀವನದಲ್ಲಿ ಅವು ಅವ್ರಿಗೆ ನೆಮ್ಮದಿಯಾಗೇ ಇರಲ್ಲ, ಅವರು ನೆಮ್ಮದಿಯಾಗಿರಲ್ಲ, ಬೇರೆಯವ್ರನ್ನ ನೆಮ್ಮದಿಯಾಗಿ ಬಿಡೋ ಇರೋಕೆ ಬಿಡಲ್ಲ. ಅಂಥವ್ರ ವಿರುದ್ಧವಾಗಿ ಖಂಡಿತ ಧ್ವನಿ ಎತ್ತಿ. ಮನುಷ್ಯನ ಖಂಡಿತವಾಗಿಯೂ ನೀವು ನಂಬಿ ಅಂತ ನಾನು ಹೇಳಲ್ಲ, ಬಟ್ ಭಗವಂತ ನಾನು ಖಂಡಿತ ಇದ್ದಾನೆ, ಆಯ್ತಾ? ಸೌಜನ್ಯಗೆ ಯಾಕೆ ನ್ಯಾಯ ಸಿಕ್ಲಿಲ್ಲ ಅಂದ್ರೆ ಅದರಲ್ಲಿ ಪ್ರಾಸಿಕ್ಯೂಷನ್ ಫೇಲ್ಯೂರ್ ಇದೆ. ನಾವು ಒಂದೇ, ಯಾಕಂದ್ರೆ ಎಲ್ಲ ಬಿಡಿಸಿ ಹೇಳಕ್ ಹೋದ್ರೆ ತಿರ್ಗಿ ಹಳೆ ಕತೆ, ಅದೇ ಹಳೆ ಪುರಾಣ ನಾನು ಹೇಳ್ಬೇಕಾಗತ್ತೆ. ಪ್ರಾಸಿಕ್ಯೂಷನ್ ಫೇಲ್ಯೂರ್ ಇದೆ, ಸಾಕ್ಷ್ಯಾಧಾರಗಳಿದ್ದು ಕೂಡ ಸರಿಯಾದ ರೀತಿಯಲ್ಲಿ ಪ್ರಾಸಿಕ್ಯೂಷನ್ ಕೇಸ್ ನಡೆಸಿಲ್ಲ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು, ಆಯ್ತಾ? ಯಾಕೆ ಅಂತ ನಮ್ಮ ಕೆಲವೊಬ್ರು ವಕೀಲರುಗಳಿಗೆ ಗೊತ್ತಾಗತ್ತೆ. ಹೀಗೆಲ್ಲ ಸಿ ಎಲ್ಲೋ ಒಂದು ಕಡೆ ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕೇಸಿನ ಸೋತು ಮಾತ್ರಕ್ಕೆ ಸಂತೋಷ್ ಹೆಗ್ಡೆ ನಿರಪರಾಧಿ ಅಂತ ಅಲ್ಲ. ನ್ಯಾಯಾಂಗದ ದೃಷ್ಟಿಯಲ್ಲಿ ಆತ ನಿರಪರಾಧಿ, ಆದರೆ ಭಗವಂತನ ದೃಷ್ಟಿಯಲ್ಲಿ ಆತನೇ ಅಪರಾಧಿ. ಹಾಗೆ ಖಂಡಿತ ಅವನು ಒಂದಲ್ಲ ಒಂದು ದಿವಸ ಅದರ ಒಂದು ಪ್ರತಿಫಲ ಅನುಭವಿಸ್ತಾನೆ. ಹಾಗೆ ಅಂತ ಕೆಟ್ಟ ಮನಸ್ಥಿತಿ ಇರ್ತಕ್ಕಂಥ ಪ್ರತಿಯೊಬ್ಬರು ಅದರ ಪ್ರತಿಫಲ ಅನುಭವಿಸ್ತಾರೆ. ಇವತ್ತು ಆಕೆಯ ಹೆಸರು ಹೇಳ್ಕೊಂಡು ತನ್ನ ಜೀವನವನ್ನ ನಡೆಸ್ತಾ ಇರ್ತಕ್ಕಂಥ ಹೋರಾಟಗಾರವನ್ನು ಒಂದು ಮುಖವಾಡ ಧರಿಸ್ಕೊಂಡಿರ್ತಕ್ಕಂಥವ್ರು ಅದರ ಪ್ರತಿಫಲನ ಖಂಡಿತ ಅನುಭವಿಸ್ತಾರೆ. ನಾನು ಖಂಡಿತ ಈಗಲೂ ಹೇಳ್ತೀನಿ, ಎದೆ ತಟ್ಟಿ ಹೇಳ್ತೀನಿ, ಪ್ರಾಮಾಣಿಕತೆಯಿಂದ ಹೇಳ್ತೀನಿ, ನಾನು ಯಾರಾದರೂ ಬಂದು ಸೌಜನ್ಯಗೆ ನಾನು ಅಯ್ಯೋ ಇಂಥೋರೇ ಮಾಡಿದ್ದಾರೆ ಅಂತ ನನ್ನ ಸಾಕ್ಷಿ ಇದೆ ಅಂತ ಯಾರನ್ನ ಒಬ್ಬರು ಬಂದು ಹೇಳಿ, ನನ್ನ ಶಕ್ತಿ ಮೀರಿ ಹೋರಾಟ ಮಾಡ್ತೀನಿ. ಹಿರಿಯ ವಕೀಲರುಗಳು ಹಲವಾರು ಜನ ಇದ್ದಾರೆ, ಅವರೆಲ್ಲ ಸಹಾಯ ತಗೊಂಡು ನಾನು ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಖಂಡಿತ ಮಾಡ್ತೀನಿ. ಅವ್ರ ಹತ್ರ ಒಂದು ರೂಪಾಯಿ ದುಡ್ಡು ಕೂಡ ತಗೊಳ್ಳಲ್ಲ. ಅವ್ರು ಬರಲಿ, ಪ್ರಾಮಾಣಿಕವಾಗಿದ್ದರೆ, ಅವ್ರ ಹತ್ರ ಸಾಕ್ಷ್ಯಾಧಾರಗಳಿದ್ರೆ ನನ್ನ ಹತ್ರ ಬರಲಿ, ಖಂಡಿತ ಮಾಡ್ತೀನಿ. ಅವ್ನು ಯಾರೋ ತಿಮ್ರೋಡಿಗಿರ್ಬೋದು ಅಥವಾ ಮಟ್ ಮಟ್ಟಣ್ಣನೋ ಮುಟ್ಟಣ್ಣನೋ, ಅವನು ಹುಸಿ ಬಾಂಬ್ ಇಟ್ಟು ಒಂದು ಕೇಸಾಗಿತ್ತಲ್ಲ ವಿಧಾನಸೌಧದಲ್ಲಿ, ಅದೇ ಅವನು ಅವನು ಹೋರಾಟ ಸೌಜನ್ಯ ಹೆಸರು ಹೇಳ್ಕೊಂಡು ಹೋರಾಟ ಮಾಡ್ತಾನಲ್ಲ ಅವನಿಗಿರ್ಬೋದು, ಅಥವಾ ಈ ಸಮೀರ ಇರ್ಬೋದು, ಯಾವನ ಬರಲಿ, ನಾನು ಸಾಕ್ಷಿ ಇದ್ರೆ ತಗೊಂಬನ್ನಿ, ನಿಮಗೆ ನ್ಯಾಯ ತಾನೇ ಬೇಕು, ಕೊಡ್ಸೋಣ. karnataka ದಲ್ಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ವಕೀಲರುಗಳು ಖಂಡಿತ ಇದ್ದಾರೆ. ಭಾಳ ವಕೀಲರಿಗೆ ಅವ್ರದ್ದೇ ಆದ ತಾಕತ್ತು ಶಕ್ತಿ ಖಂಡಿತ ಇದೆ ನ್ಯಾಯ ಕೊಡ್ಸೋಕ್ಕೆ. ಇವತ್ತೆಲ್ಲೋ ಒಂದು ಕಡೆ ಇನ್ನೂ ಸ್ವಲ್ಪ ಸ್ವಲ್ಪ ನ್ಯಾಯ ಧರ್ಮ ಇದೆ ಅಂದರೆ ಅದೆಲ್ಲೋ ಒಂದು ಕಡೆ ಕೋರ್ಟಲ್ಲೇ, ಬೇರೆ ಎಲ್ಲ ಕಡೆ ಸತ್ತೋಗಿದೆ. ಇವತ್ತೊಂದು ಡೆತ್ ಸರ್ಟಿಫಿಕೇಟ್ ಬೇಕಂದ್ರೂ ಕೂಡ ಭ್ರಷ್ಟಾಚಾರನೇ, ದುಡ್ಡಿಲ್ಲದೆ ಒಂದು ಪೇಪರ್ ಕೂಡ ಅಳ್ಳಾಡಲ್ಲ ಈ ಸಮಾಜದಲ್ಲಿ, ಆಯ್ತಾ? ಅಂಥ ಭ್ರಷ್ಟಾಚಾರ ತುಂಬೋಗಿರ್ತಕ್ಕಂಥ ಎಲ್ಲೋ ಒಂದು ಕಡೆ ಇವತ್ತು ಇನ್ನೂ ಜನ ಸ್ವಲ್ಪ ಧೈರ್ಯವಾಗಿ ಇದ್ದಾರೆ ಅಂದರೆ ಅದು ವಕೀಲರಿಂದ.
ನ್ಯಾಯಾಂಗದಿಂದ. ಓಕೆ, ಕಡೆ ಪಕ್ಷ ನಿಮ್ಮ ಹತ್ರ ಸಾಕ್ಷಿ ಇದ್ರೆ ತಗೊಂಡು ಬನ್ನಿ, ಇಲ್ಲ ಅಂದರೆ ಎಲ್ಲ ಮುಚ್ಕೊಂಡು ಸರ್ವ ಅಂಗಾಂಗಗಳನ್ನ ಮುಚ್ಕೊಂಡು ತಾವು ಏನೋ ಬೇರೆ ಹೋರಾಟಗಳನ್ನ ತಗೊಂಡು ಸ್ವಲ್ಪ ನಾಡು ನುಡಿ ಧರ್ಮ ಬೇರೆ ಹೋರಾಟಗಳನ್ನ ತಗೊಂಡು ಹೋರಾಟ ಮಾಡಿ ತಮ್ಮ ಜೀವನಗಳನ್ನ ಹೊಟ್ಟೆಗೆ ದಾರಿ ಮಾಡ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ಧರ್ಮಸ್ಥಳ ವಿಚಾರಕ್ಕೆ ಹೀಗೆ ಪದೇ ಪದೇ ಬರ್ತಾ ಇದ್ರೆ, ಇವಾಗೆಲ್ಲ ನಾನು ಸ್ವಲ್ಪ ಕಾನೂನಾತ್ಮಕವಾಗಿ ಕಾನೂನು ಭಾಷೆ ಸ್ವಲ್ಪ ಸಾಫ್ಟಾಗಿ ಮಾತಾಡ್ತಾ ಇದ್ದೀನಿ. ನೆಕ್ಸ್ಟು ಖಂಡಿತವಾಗಿಯೂ ಸಂಸ್ಕೃತ ಪದಗಳನ್ನ ಉಪಯೋಗಿಸೇ ಮಾತಾಡ್ತೀನಿ. ನೀವೇನು ಕಿತ್ಕೊಂತೀರೋ ಕಿತ್ಕೊಳ್ರಿ. ನಾನು ಖಂಡಿತ ನೀವು ಒಂದು ಸಣ್ಣ ಪುಟ್ಟ ನೀವು ಲೀಗಲಾಗಿ ಒಂಚೂರೇನೋ ಮೂವ್ ಮಾಡಿದ್ರೆ ನಾನು ನೂರು ಮೂವ್ ಮಾಡ್ತೀನಿ. ಯಾಕಂದ್ರೆ ಒಬ್ಬ ವಕೀಲ್ನಾಗಿ ನನಗೇನು ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ಹೇಳಿದ್ನಲ್ಲ, ಒಂದೇ ಮೊದಲೇ ಹೇಳಿದ್ದೀನಿ, ನಮ್ಮ ಹಿಂದೆಗಡೆ ಹಲವಾರು ಜನ ವಕೀಲರ ಶಕ್ತಿ ಇದೆ, ಖಂಡಿತ ಮೂವ್ ಮಾಡ್ತೀನಿ. ನಾನು ನನ್ನ ಸ್ವಾರ್ಥಕ್ಕೋಸ್ಕರ ಈ ಹೋರಾಟ ಮಾಡ್ತಾ ಇಲ್ಲ. ನನಗೂ ಕೂಡ ನನ್ನ ಕೆಲಸ ಇಷ್ಟತ್ತು ನನಗೊಂದಷ್ಟು ಕೇಸಸ್ ಇದೆ, ನನ್ನ ನಾಳೆ ಹದಿನೈದು ಕೇಸ್ ಇದೆ, ಆ ಕೇಸನ್ನು ಓದಬೇಕು ನಾಳೆ ಬೆಳಿಗ್ಗೆ. ಖಂಡಿತ ನಾನು ಅದ್ರ ಬಗ್ಗೆ ಹೋರಾಟ ನನ್ನದೇ ಆದ ರೀತಿಯಲ್ಲಿ ನಾನು ಇರುತ್ತೆ. ಅದೆಲ್ಲ ಬಿಟ್ಟು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇದು ನನ್ನ ಕರ್ತವ್ಯ, ನನ್ನ ಧರ್ಮ, ನನ್ನ ನಾಡು, ನಮ್ಮ ದೇವರು, ಸರ್ವಿ ಸೇವೆ ಮಾಡಿದಂಥ ವೀರೇಂದ್ರ ಹೆಗ್ಗಡೆಯವರು ಪೂಜ್ಯರು, ಅವರ ಪರವಾಗಿ ನನ್ನ ಧ್ವನಿ ಎತ್ತಬೇಕು. ಏನೋ ಈ ಜನ್ಮಕ್ಕೆ ನಾವು ಕೂಡ ಏನಾದರೂ ಒಂದು ನಮ್ಮ ಪುಣ್ಯದ ಕೆಲಸ ಮಾಡಬೇಕಲ್ಲ, ಅದಕ್ಕೋಸ್ಕರ. ಯಾಕಂದ್ರೆ ಅವರ ಹೋರಾಟ ಇರೋದು ಬರೀ ಸೋಷಿಯಲ್ media ದಲ್ಲೇ. ಸೋಷಿಯಲ್ media ದಲ್ಲಿ ಹೋರಾಟ ಇರ್ಬೇಕಾದ್ರೆ ಸೋಷಿಯಲ್ media ದಲ್ಲೇ ಉತ್ತರ ಕೊಡಬೇಕು, ಅದಕ್ಕೋಸ್ಕರ ಉತ್ತರ ಕೊಡ್ತಾ ಇದ್ದೀನಿ. ಕೋರ್ಟಲ್ಲಿ ಅವ್ರು ಏನಾದರೂ ಬ್ಯಾಟಲ್ ಸ್ಟಾರ್ಟ್ ಮಾಡಿದ್ರೆ ಕೋರ್ಟಲ್ಲಿ ಸೂಪರಾಗಿ ನಾನು ಬ್ಯಾಟಲ್ ಕೊಡು ಅವ್ರಿಗೆ ಮಾಡ್ಬೋದು. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ, ದಯವಿಟ್ಟು ಆ ಸಮೀರನ್ನ ಅಷ್ಟು ಎಂಟರ್ಟೈನ್ ಮಾಡಬೇಡಿ. ಸಾಧ್ಯ ಆದರೆ ತಾವೆಲ್ಲ ಧ್ವನಿ ಎತ್ತಿ ಸೈಲೆಂಟಾಗಿ ಇರಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ನಮ್ಮ ಧರ್ಮ, ನಮ್ಮ ಶಕ್ತಿ, ನಮ್ಮ ಭಾವನೆ, ನಮ್ಮ ದೇವರು ಅನ್ನೋ ಪ್ರೀತಿನ ಬೆಳೆಸ್ಕೊಳ್ಳಿ. ಭಗವಂತ ಮೇಲೊಬ್ಬ ಇದ್ದಾನೆ, ಆತ ಸರ್ವಂತರ್ಯಾಮಿ ಅನ್ನೋದನ್ನ ತಾವು ಮರಿಬೇಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಖಂಡಿತ ಇದೇ ವಿಚಾರವಾಗಿ ಇನ್ನೂ ಬರ್ತಾ ಇದೆ. ಆಮೇಲೆ ಇನ್ನೊಂದು, ಆ ಮಟ್ಟಣ್ಣ, ಮಹೇಶ್ ತಿಮರೋಡಿ, ಸಮೀರು ಇವರೆಲ್ಲ ಕೊಡ್ತಕ್ಕಂಥ ಎಲ್ಲ ಸ್ಟೇಟ್ಮೆಂಟ್ಗಳನ್ನ ನನ್ನ ಫೇಸ್ಬುಕ್ಕಲ್ಲಿ ನಾನು ಹಾಕಿದ್ದೀನಿ. ಒಂದೊಂದು ಬಾರಿ ಒಂದೊಂದು ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ನಿನ್ನೆ ಒಂದು ನೋಡಿದೆ ಆ ಮಟ್ಟಣ್ಣಂದು. ಇದೇ Santhosh Rao ಆ ರೇಪ್ ಮಾಡ್ಬೇಕಾದ್ರೆ ಇದ್ದ, ಯಾರೋ ಮೂರು ಜನ ರೇಪ್ ಮಾಡ್ತಾ ಇದ್ರು, ಇವ್ನು ಬಿಡ್ಸಕ್ ಹೋಗಿದ್ದ ಹಿ ಮ್ಯಾನ್ ಥರ, ಸೂಪರ್ ಮ್ಯಾನು ಸ್ಪೈಡರ್ ಮ್ಯಾನ್ ಥರ ಅಂತ ಅವನೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಆ ವಿಡಿಯೋ ಕೂಡ ನಾನು ಫೇಸ್ಬುಕ್ಕಲ್ಲಿ ಹಾಕಿದ್ದೀನಿ. ಒಂದೊಂದು ಸಲ ಒಂದೊಂದು ಸುಳ್ಳು ಹೇಳ್ತಾರೆ, ಅವ್ರಿಗೆ ಸುಳ್ಳು ಹೇಳೋದಕ್ಕೂ ಕೂಡ ಬರ್ತಾ ಇಲ್ಲ, ಆ ಥರ ಸುಳ್ಳು ಹೇಳ್ತಾರೆ. ಕತೆಗಳು ಹೆಂಗೆ ಹೇಳ್ತಾರೆ ಅಂದ್ರೆ ನಂಬು ಬಿಡಬೇಕು. ಈ ಕೆಲವೊಬ್ರು ಜನಕ್ಕೆ ಇನ್ನಸೆಂಟ್ಗಳು ಇರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ, ಅವ್ನು ಹೇಳಿದ್ದೇ ಸತ್ಯ ಅಂತ ಅನ್ಕೊಂತಾರೆ. ಅಂತ ಜನಕ್ಕೆ ಇವರಂತ ಸ್ಟೋರಿ ಟೆಲ್ಲರ್ಸ್ನ ನನ್ನ ಲೈಫಲ್ಲೇ ನೋಡಿಲ್ಲ, ಅಷ್ಟು ಸ್ಟೋರಿ ಟೆಲ್ಲರ್ಸ್ ಇವರಿಗೆ. ಅಪ್ಪ, ಇಂಥ ಜನ ಹೋರಾಟ ಮಾಡೋದು ನೋಡ್ಬೇಕಾದ್ರೆ ಮುಖ ನೋಡಿದಂಗೆ ಗುದ್ಬಿಡ್ಲ ಅನ್ನೋಷ್ಟು ಕೋಪ ಬರುತ್ತೆ. ಬಟ್ ಏನ್ ಮಾಡ್ತೀರಾ, ಎಲ್ಲ ಒಂದ್ ಕಡೆ ಧರ್ಮ ಹೋರಾಟ ಅನ್ನೋ ಒಂದು ಹಣೆಪಟ್ಟಿನ ಅನ್ಕೊಂಡ್ಬಿಟ್ಟು ಹೋರಾಟಗಾರರು ಅಂತ ಗುರುತಿಸ್ಕೊಂಡ್ಬಿಟ್ಟವ್ರಲ್ಲ, ಅಂಥವ್ರಿಗೆ ಏನಂದ್ರೂ ಕೂಡ ವ್ಯರ್ಥ, ಹಾಳಾಗೋಗ್ಲಿ. ಭಗವಂತ ಅನ್ನೋ ಮೇಲೊಬ್ಬ ಇದ್ದಾನೆ, ಅವನೇ ಶಿಕ್ಷೆ ಕೊಡ್ತಾನೆ. ಕಡೆ ಪಕ್ಷ ನೀವು ಯಾರು ಸೈಲೆಂಟ್ ಆಗಿರ್ಬೇಡಿ, ಇದ್ರ ಪರವಾಗಿ ಧ್ವನಿ ಎತ್ತಿ ಧರ್ಮಸ್ಥಳ ಹಾಗೆ ಎಲ್ಲ ನಮ್ಮ ಧರ್ಮವನ್ನು ಉಳಿಸ್ಕೊಳ್ಳುವಂಥ ಶಕ್ ಒಂದು ಕರ್ತವ್ಯ ನಮ್ಮದು. ವೀರೇಂದ್ರ ಹೆಗ್ಗಡೆಯವರು ಹಾಗೆ ಅವ್ರ ಕುಟುಂಬದವ್ರು ಮಾಡಿರ್ತಕ್ಕಂಥ ಸೇವೆನ ನೆನಪಿಸ್ಕೊಂಡು ಅವ್ರಿಗೆ ನಾವು ಅವ್ರನ್ನ ಕೆಟ್ಟ ಹೆಸರು ಬರ್ದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮದು. ಹಾಗಾಗಿ ಆ ಕರ್ತವ್ಯನ ತಾವು ದಯವಿಟ್ಟು ಮರಿಬೇಡಿ. ಭಗವಂತ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.